ಮನೆ ಹೊರಗಡೆ ಪೇಪರ್ ಓದುತ್ತಾ ಕುಳಿತಿದ್ದ ಅತ್ತೆ ಮಾವನಿಗೆ ಬಾಯ್ ಹೇಳಿ ಈಗಿನ ಕಾಲಕ್ಕೆ ತಕ್ಕಂತೆ ಅಲಂಕಾರ ಮಾಡಿಕೊಂಡು ಆ ಮನೆಯ ಸೊಸೆ ರಾಶಿಕಾ ಆಫೀಸಿಗೆ ಹೊರಟಿದ್ದಾಗ ಅತ್ತೆ ಮಾವನಿಗೆ ಹೇಳಿಕೊಳ್ಳುವ ಸಂತೋಷವೇನೂ ಆಗಿರಲಿಲ್ಲ. ಹೊಸ ಸೊಸೆಗೆ ಪದ್ಮಾರವರು ಪ್ರೀತಿಯಿಂದ ಹೇಳಿದರು, ಮಗಳೇ ರಾಶಿಕಾ, ಇವತ್ತು ಸಾಯಂಕಾಲ ಐದು ಗಂಟೆಗೆ ಬೇಗ ಮನೆಗೆ ಬಂದ್ಬಿಡಮ್ಮ. ರಾಮ್ ಸೋದರತ್ತೆ ನಿನ್ನನ್ನು ನೋಡಲು ತುಮಕೂರಿನಿಂದ ಬರ್ತಿದ್ದಾರೆ, ಅದನ್ನು ಮರೆಯಬೇಡ ಅಂತ ಹೇಳಿದರು. ಆಗ ರಾಶಿಕಾ, ಅತ್ತೆ ನನಗೆ ಬೇಗ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ಕೆಲಸ ಜಾಸ್ತಿ ಇದೆ ಆಫೀಸಲ್ಲಿ, ಐದು ಗಂಟೆಗೆ ಆಗೋದೇ ಇಲ್ಲ ಬಿಡಿ. ನಾನು ಐದು ಗಂಟೆಗೆ ಬಿಟ್ಟರು ಈ ಬೆಂಗಳೂರು ಟ್ರಾಫಿಕ್ಕಲ್ಲಿ ಮನೆಗೆ ಬರುವಷ್ಟರಲ್ಲಿ ಏಳುವರೆ ಆಗೋಗುತ್ತೆ. ಅಲ್ಲಿವರೆಗೂ ನೀವೆಲ್ಲ ಅವರೊಂದಿಗೆ ಮಾತಾಡ್ತಾ ಇರಿ, ಆಮೇಲೆ ಬಂದು ನಾನು ಅವರನ್ನು ನೋಡ್ತೇನೆ ಎಂದ್ಲು. ನಂತರ ತಾನೇ ಜೋರಾಗಿ ನಗುತ್ತಾ, ರಾಮತ್ತೆ ಕೇವಲ ನನ್ನ ಮಾತ್ರ ನೋಡಲು ಬರುತ್ತಿದ್ದಾರಾ? ತಮ್ಮನ ಮನೆಗೆ ಅಕ್ಕ ಬರೋದು ಸಹಜ ಅಲ್ವಾ? ಇಲ್ಲಿ ಅವರ ಪ್ರೀತಿಯ ಗುರೂಜಿ ಅವರ ಸತ್ಸಂಗ ಬೇರೆ ಇರುತ್ತೆ, ಅದನ್ನೆಲ್ಲ ಸಮಾಧಾನವಾಗಿ ಸಂತೋಷದಿಂದ ಅಟೆಂಡ್ ಮಾಡಲಿ ಬಿಡಿ ಅಂತ ಗಂಡನ ಬಳಿ ಹೇಳ್ತಿದ್ಲು ರಾಶಿಕಾ. ಆಗ ರಾಮ್ ತನ್ನ ಪ್ರೀತಿಯ ಪತ್ನಿಯ ಮಾತಿನಲ್ಲಿದ್ದ ವ್ಯಂಗ್ಯವನ್ನು ಕಂಡುಕೊಂಡು ನಗುತ್ತಾ, ಅದೆಲ್ಲ ಇರಲಿ ಬಿಡು, ನೀನು ಬೇಗ ಮನೆಗೆ ಬಾ ಎಂದು ಹೇಳಿದ. ಗಂಡನಿಗೆ ವಯ್ಯಾರವಾಗಿ ಬಾ ಎಂದು ಹೇಳುತ್ತಾ ತನ್ನ ಟೂ ವೀಲರ್ ಸ್ಟಾರ್ಟ್ ಮಾಡಿಕೊಂಡು ಆಫೀಸ್ಗೆ ಹೊರಟೆ ಹೋದಳು. ಅಮ್ಮನ ಮುಖ ಗಂಭೀರವಾದದ್ದನ್ನು ಕಂಡು ರಾಮ್ ಕೇಳಿದ, ಯಾಕಮ್ಮ ಏನಾಯಿತು, ನೀವು ಯಾವುದೋ ಚಿಂತೆಯಲ್ಲಿ ಇರೋ ಹಾಗೆ ಕಾಣಿಸ್ತಿದೆ ಅಂದಾಗ, ಹಾಗೆಲ್ಲ ಏನೂ ಇಲ್ಲ ಅಂತ ಅವನ ತಾಯಿ ಸ್ವಲ್ಪ ಗಂಭೀರವಾಗಿ ಹೇಳಿದಾಗ ರಾಮ್ ಅವನ ತಂದೆಯ ಕಡೆ ನೋಡಿದ. ಹೆಚ್ಚಿಗೆ ಮಾತು ಬೇಡ ಎಂಬಂತೆ ಅವನ ತಂದೆ ಮಗನಿಗೆ ಕಣ್ಸನ್ನೆ ಮಾಡಿದರು. ಅಪ್ಪ ಮಗ ಇಬ್ಬರು ಸನ್ನೆಯ ಮೂಲಕ ಮಾತಾಡಿದರು. ನಂತರ ರಾಮ್ ಆಫೀಸಿಗೆ ಹೊರಟ. ಆಗ ರಾಮನ ತಂದೆ ತಮ್ಮ ಹೆಂಡತಿಗೆ ಹೇಳಿದರು, ನಾನು ಸಾಯಂಕಾಲ ಆದಷ್ಟು ಬೇಗ ಮನೆಗೆ ಬರೋದಕ್ಕೆ ಟ್ರೈ ಮಾಡ್ತೀನಿ ಕಣೆ, ಅಕ್ಕ ಬರೋ ಹೊತ್ತಿಗೆ ಬಂದೇ ಬಿಡ್ತೀನಿ ಬಿಡು, ನೀನು ಯಾಕೆ ಸೈಲೆಂಟ್ ಆಗಿಬಿಟ್ಟಿದ್ದೀಯಾ? ಗಂಡನ ಮಾತಿಗೆ ಪದ್ಮಾರವರು ಬೇಸರದಲ್ಲಿ ಹೇಳಿದರು, ಸೈಲೆಂಟಾಗಿ ಇರೋದನ್ನು ಬಿಟ್ಟು ನಾನು ಇನ್ನೇನು ಮಾಡೋಕ್ಕಾಗುತ್ತೆ? ನೀವಂತೂ ಯಾವಾಗಲೂ ಸೊಸೆ ಪರ, ಎಷ್ಟು ಅಂತ ಈ ನಮ್ಮ ಸೊಸೆನ ಅಡ್ಜಸ್ಟ್ ಮಾಡಿಕೊಳ್ಳೋದು? ಬೆಳಗ್ಗೆಯಿಂದ ರಾತ್ರಿವರೆಗೂ ಈ ಮಹಾರಾಣಿ ಈ ಮನೆ ಸೊಸೆ ಅನ್ನೋದನ್ನು ಮರೆತು ಒಂದು ಕಡ್ಡಿನ ಇಲ್ಲಿಂದ ಎತ್ತಿ ಆ ಕಡೆ ಇಡೋದಿಲ್ಲ. ಯಾವಾಗಲೂ ಹಾಯಾಗಿರ್ತಾಳೆ. ಸದಾ ಕಲರ್ ಕಲರ್ ಆಗಿ ರೆಡಿಯಾಗಿ ಬಣ್ಣದ ಬೆಡಗಿ ಹೊರಗಡೆ ಓಡಾಡೋದು ಒಂದೇ ಅವಳಿಗೆ ಗೊತ್ತಿರೋದು. ಏನಾದರೂ ಹೇಳಿದ್ರೆ ಅದಕ್ಕೆ ಇನ್ನೊಂದನ್ನು ಹೇಳಿ ತಮಾಷೆ ಮಾಡ್ತಾಳೆ. ಇದನ್ನೆಲ್ಲ ಮಾತಾಡಬಾರ್ದು, ಸುಮ್ಮನೆ ಜಗಳ ಆಗೋದು ಬೇಡ ಅಂತ ನಾನು ಹಲ್ಲು ಕಚ್ಚಿಕೊಂಡು ಸುಮ್ಮನಿದ್ದೀನಿ ಎಂದು ಹೇಳಿದರು. ಇದೇನೇ ಇದು, ನೀನು ರಾಶಿಕಾನ ಈ ರೀತಿಯೆಲ್ಲ ಹೇಳ್ತಿದ್ದೀಯಾ? ಇದು ಯಾಕೋ ನಿನಗೆ ಜಾಸ್ತಿ ಅಂತ ಅನ್ನಿಸ್ತಿಲ್ವಾ? ಹೇಗನ್ಸುತ್ತೆ? ಮನೆಗೂ ಅವಳಿಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಇಪ್ಪತ್ನಾಲ್ಕು ಗಂಟೆ ಮೇಕಪ್ ಮಾಡಿಕೊಂಡು ಟಿಪ್ ಟಾಪ್ ಆಗಿ ಹೊರಗಡೆ ಹೋಗೋ ಅವಳನ್ನು ಆ ರೀತಿಯಲ್ಲ ಅಂದೆ ಮನೆಯಲ್ಲಿರೋ ಮಹಾಲಕ್ಷ್ಮಿ ಅಂತ ಅನ್ಬೇಕೇ? ಹೊಂದಿಕೊಳ್ಳೋ ಒಂದೇ ಒಂದು ಗುಣ ಕೂಡ ಅವಳಿಗೆ ಇದೆಯಾ? ತಾನು ಬಂದಿರೋದು, ಅದರಲ್ಲೂ ಈ ಮನೆಯಲ್ಲಿರೋದು ಒಂದು ದಯೆ ತೋರಿಸಲು ಎಂಬಂತೆ ನಮ್ಮನ್ನ ಕಂಡರೆ ಕಾಲ ಕಸವಾಗಿ ನೋಡ್ತಾಳೆ. ಒಬ್ಬ ಸುಸಂಸ್ಕೃತ ಹುಡುಗಿ ಈ ಮನೆಗೆ ಸೊಸೆಯಾಗಿ ಬರಲಿ ಅಂತ ನಾನು ಎಷ್ಟು ಆಸೆಪಟ್ಟಿದ್ದೆ. ನಿಮ್ಮ ಮಗ ಇದ್ದಾನಲ್ಲ, ಎಲ್ಲದರ ಮೇಲೆ ತಣ್ಣೀರು ಎರಚಿಬಿಟ್ಟ. ಇವಳನ್ನು ನೋಡಿದ ತಕ್ಷಣ ನನಗೆ ತಲೆನೋವು ಶುರುವಾಗುತ್ತೆ. ಯಾವತ್ತಾದರೂ ಒಂದು ದಿನ ನನ್ನ ಒಂದೇ ಒಂದು ಮಾತಿಗೆ ಮರ್ಯಾದೆ ಕೊಟ್ಟಿದ್ದಾಳಾ?
ಏನು ಹೇಳೋಕೆ ಹೋದ್ರೂ ಕಡ್ಡಿ ತುಂಡು ಮಾಡಿದಂತೆ ತನ್ನ ಮೂಗಿನ ನೇರಕ್ಕೆ ಹೇಳಿ ಪ್ರತಿ ಮಾತನ್ನ ತಮಾಷೆ ಮತ್ತು ಜಾಲಿ ರೀತಿಯಲ್ಲಿ ಮಾತಾಡ್ತಾಳೆ. ನಮ್ಮ ಮಗಳು ಪಲ್ಲವಿಯನ್ನ ಅವಳ ಅತ್ತೆ ಮನೆಯಲ್ಲಿ ಎಷ್ಟು ಆದರದಿಂದ ನಡೆಸಿಕೊಳ್ತಾರೆ ಗೊತ್ತಾ? ಪಲ್ಲು ಪಲ್ಲು ಅಂತ ಅವಳ ಅತ್ತೆ ಮಾವ ಅಷ್ಟು ಹಚ್ಚಿಕೊಂಡು ಬಿಟ್ಟಿದ್ದಾರೆ. ಅವಳ ಅತ್ತೆ ಹೇಳಿದ್ದು ನಮ್ಮ ಪಲ್ಲವಿಗೆ ವೇದವಾಕ್ಯ. ಅದೇ ನಮ್ಮ ಮಗ ಇದ್ದಾನೆ ನೋಡಿ, ಈ ಬಣ್ಣದ ಬೆಡಗಿಯನ್ನ ತಂದು ನಮ್ಮ ತಲೆಗೆ ಕಟ್ಟಿ ಹೋದ. ದಯಾನಂದ ಅವರು ತಮ್ಮ ಪತ್ನಿಯ ಭುಜದ ಮೇಲೆ ಕೈ ಹಾಕಿ ಸಮಾಧಾನ ಮಾಡುತ್ತಾ ಹೇಳಿದರು, ಯಾಕೆ ಇಷ್ಟು ಟೆನ್ಷನ್ ತಗೋತೀಯಾ? ಅನ್ಯಾಯವಾಗಿ ನಿನ್ನ ಬಿ ಪಿ ಜಾಸ್ತಿ ಆಗುತ್ತೆ. ಮದುವೆಯಾದ ಹೊಸ ಜೋಡಿ ಅವರಿಬ್ಬರು, ಮುಂದೆ ಎಲ್ಲ ಸರಿ ಹೋಗುತ್ತೆ ಬಿಡು. ಈಗಲೇ ಅವಳ ಬಗ್ಗೆ ಯಾವುದೇ ನಿರ್ಧಾರಕ್ಕೆ ಬರಬೇಡ. ನೀನು ಓದಿದವಳೆ, ಹಳೆ ಕಾಲದ ಲೆಕ್ಕ ಹಾಕುವ ಅತ್ತೆ ಅಲ್ಲ. ನೀನು ಈಗಿನ ಕಾಲದ ನಿನ್ನ ಸೊಸೆಯ ಮಾಡರ್ನ್ ಫ್ಯಾಷನ್ ಅಪ್ಡೇಟ್ ಲೈಫ್ ನೋಡಿ ಅವಳಿಗೆ ಬಣ್ಣದ ಬೆಡಗಿ ಅಂತ ಹೆಸರು ಕೊಡಬೇಡ. ನಮ್ಮ ಮಗ ತುಂಬ ಬಹಳ ಪ್ರಾಕ್ಟಿಕಲ್ ಹುಡುಗ. ಅವನು ರಾಶಿಕಾಳನ್ನು ತಾನಾಗಿ ಮೆಚ್ಚಿ ಮದುವೆಯಾಗಿದ್ದಾನೆ ಅಂದರೆ ಅವಳಲ್ಲಿ ಏನೋ ವಿಶೇಷ ಗುಣ ಇರಬೇಕು. ಹೌದು ರೀ, ತುಂಬ ತುಂಬ ಬಹಳ ವಿಶೇಷ ಗುಣಗಳೇ ಅವಳಿಗೆ ತುಂಬಿವೆಯಲ್ಲ. ಅವಳ ಈ ಗುಣಗಳೇ ಅವನನ್ನು ಗುಲಾಮನನ್ನಾಗಿ ಮಾಡಿಬಿಟ್ಟಿದೆ. ಒಂದು ಪೈಸೆಗೂ ಅರ್ಹತೆ ಇಲ್ಲದ ಅವಳ ನಾಲಾಯಕ್ ಮಾತುಗಳಿಗೆಲ್ಲ ಹ್ಞೂ ಹ್ಞೂ ಅಂತ ಕುಣಿತಾ ಇರ್ತಾನೆ. ತೆಳ್ಳಗೆ ಬೆಳ್ಳಗೆ ಇರುವವಳು ತನ್ನ ಬಿಂಕ ಒಯ್ಯಾರಗಳಿಂದ ಅವನನ್ನು ಬುಗುರಿಯಂತೆ ಆಡಿಸ್ತಿದ್ದಾಳೆ. ಅವಳು ಹೇಳೋದೆಲ್ಲ ಕಾಮಿಡಿ ಅನ್ನುವಂಗೆ ಇವನು ಯಾವಾಗಲೂ ನಗ್ತಿರ್ತಾನೆ. ಅವಳ ಅವಗುಣಗಳೆಲ್ಲ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದೀರಾ? ಆಗ ದಯಾನಂದ ಅವರು ಪರಿಸ್ಥಿತಿಯನ್ನು ಸರಿಪಡಿಸಲು ನಗುತ್ತಾ, ಎಂದಾದರೂ ಅತ್ತೆಗೆ ಅವಳ ಸೊಸೆ ಒಳ್ಳೆಯ ಗುಣಗಳು ಕಾಣಿಸಿರುವುದು ಇದೆಯೇ? ನೀನು ಮೊದಲಿನಿಂದಲೂ ಮೃದು ಸ್ವಭಾವದ ಗುಣವಂತೆ, ಆದರೂ ಅದು ನಿನ್ನ ಅತ್ತೆಗೆ ಎಂದಾದರೂ ಕಾಣಿಸುವುದುಂಟೆ ಎಂದಾಗ ಅಷ್ಟು ಕೋಪದಲ್ಲಿದ್ದ ಪದ್ಮಾರವರು ಆ ಮಾತನ್ನು ಕೇಳಿ ನಕ್ಕರು. ಅದಕ್ಕೆ ದಯಾನಂದರು ಹೇಳಿದರು, ಸರಿ, ನನಗೆ ಈಗ ಕೆಲಸಕ್ಕೆ ಹೊತ್ತಾಯಿತು, ನಾನೀಗ ಆಫೀಸ್ಗೆ ಹೊರಡ್ತೇನೆ. ನೀನು ನಿನ್ನ ಕೋಪ ತಾಪ ಎಲ್ಲ ಪಕ್ಕಕ್ಕಿಟ್ಟು ಸ್ವಲ್ಪ ವಿಶ್ರಾಂತಿ ತಗೋ. ಅಕ್ಕ ಬಂದಮೇಲೆ ನೀನು ಪೂರ್ತಿ ಕೆಲಸದಲ್ಲಿ ಬ್ಯುಸಿಯಾಗಿ ಬಿಡ್ತೀಯ ಎಂದು ತಮ್ಮ ಸೂಟ್ಕೇಸನ್ನು ಹಿಡಿದು ಕೆಲಸಕ್ಕೆ ಹೊರಟರು. ಸ್ವಲ್ಪ ಹೊತ್ತಿಗೆ ಮನೆಯ ಕೆಲಸದವಳು ಬಂದಾಗ ಅವಳಿಗೆ ಬಟ್ಟೆ ಮತ್ತು ಪಾತ್ರೆಗಳನ್ನು ತೊಳೆದಿಡಲು ಹೇಳಿ ಪದ್ಮಾರವರು ಮನೆ ಕೆಲಸದಲ್ಲಿ ಬ್ಯುಸಿಯಾದರು. ಮೊದಲೇ ಬೆಳಗಿನ ತಿಂಡಿ ರೆಡಿಯಾಗಿತ್ತು. ಬೇಗ ಮಧ್ಯಾಹ್ನದ ಅಡುಗೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಪಡೆಯೋದಕ್ಕೆ ರೂಮಿಗೆ ಹೋದರು. ಅಷ್ಟರಲ್ಲಿ ಅವರಿಗೆ ಮಾಯಕ್ಕ ಅವರು ಫೋನ್ ಮಾಡಿದರು. ಪದ್ಮಾ, ನಾನು ಈಗ ತಾನೇ ತುಮಕೂರಿನಿಂದ ಗಾಡಿಯಲ್ಲಿ ಹೊರಟಿದ್ದೀನಿ. ಸಾಯಂಕಾಲ ಐದೂವರೆ ಆರು ಗಂಟೆಗೆ ನಿಮ್ಮ ಮನೆಗೆ ಬರ್ತೀನಿ. ಅಷ್ಟರಲ್ಲಿ ನಿನ್ನ ಪ್ರೀತಿಯ ಸೊಸೆ ಕೆಲಸದಿಂದ ಬಂದಿರ್ತಾಳೆ ಅಲ್ವಾ? ಮದುವೆ ಗಡಿಬಿಡಿಯಲ್ಲಂತೂ ಅವಳ ಜೊತೆ ನಾನು ಬಾಯಿ ತುಂಬ ಒಂದೆರಡು ಮಾತಾಡಲಿಲ್ಲ ನೋಡು. ಈಗಲಾದರೂ ಅವಳ ಜೊತೆ ನೆಮ್ಮದಿಯಾಗಿ ಕೂತ್ಕೊಂಡು ಮಾತಾಡಬೇಕು. ಸರಿ ಅಕ್ಕ, ನೀವು ಬರೋ ಅಷ್ಟೊತ್ತಿಗೆ ಬರ್ತಾಳೆ ಬನ್ನಿ ಎಂದು ಬೇಸರದಿಂದ ಪದ್ಮಾ ಅವರು ಹೇಳಿದರು. ಅತ್ತ ಮಾಯಕ್ಕ ಅವರು ಇನ್ನೂ ಸ್ವಲ್ಪ ಸಮಯ ಮಾತನಾಡಿ ಫೋನ್ ಕಟ್ ಮಾಡಿದರು. ಮಾಯಕ್ಕ ಅವರು ದಯಾನಂದ ಅವರಿಗಿಂತ ಎಂಟು ವರ್ಷ ದೊಡ್ಡವರು. ಹೀಗಾಗಿ ಪದ್ಮಾ ಹಾಗೂ ದಯಾನಂದರ ಬಳಿ ಅವರಿಗೆ ತುಂಬ ಸಲುಗೆ ಇತ್ತು, ಅಕ್ಕರೆಯೂ ಜಾಸ್ತಿ ಇತ್ತು. ಪದ್ಮಾರವರ ಅತ್ತೆ ತೀರಿ ಹೋದ ನಂತರ ಮಾಯಕ್ಕನನ್ನೇ ಪದ್ಮಾ ಅವರು ಕಿರಿಯ ಅತ್ತೆ ಅಂದುಕೊಂಡಿದ್ದರು.
ಮಾಯಕ್ಕನ ಮಾತುಗಳನ್ನು ಕೇಳಿದ ಮೇಲೆ ಪದ್ಮಾ ಅವರಿಗೆ ಇನ್ನೆಲ್ಲಿಂದ ನಿದ್ದೆ ಬರಬೇಕು ಹೇಳಿ? ನಾಲ್ಕು ವರ್ಷಗಳ ತಮ್ಮ ಪ್ರೀತಿ ಸ್ನೇಹ ಎಲ್ಲವನ್ನ ಗಟ್ಟಿಗೊಳಿಸಬೇಕೆಂದೇ ಮಗ ರಾಶಿಕಾಳನ್ನ ಈ ಮನೆಯ ಸೊಸೆ ಎಂದೇ ಪರಿಚಯಿಸಿದ್ದ. ಇವರೂ ಕೂಡ ಇರುವ ಒಬ್ಬನೇ ಮಗನನ್ನು ಎದುರು ಹಾಕಿಕೊಳ್ಳುವುದು ಬೇಡ ಎಂದು ಅವನು ಹೇಳಿದ್ದಕ್ಕೆಲ್ಲ ಒಪ್ಪಿಕೊಂಡಿದ್ದರು. ಸ್ವಲ್ಪ ಮಾತ್ರವೂ ಬೀಗರು ಎಂಬ ಜಂಬ ತೋರಿಸದೆ ಸೊಸೆಗೆ ಬೇಕಾದಂತಹ ಒಡವೆಗಳನ್ನು ನೀಡಿ ಮನಸ್ಸಿನಿಂದ ಮನೆ ತುಂಬಿಸಿಕೊಂಡಿದ್ದರು. ರಾಶಿಕಾಳ ತಂದೆ ತಾಯಿ ಇಬ್ಬರು ಸ್ಕೂಲ್ನಲ್ಲಿ ಟೀಚರ್ ಆಗಿದ್ದರು. ಎಲ್ಲ ದೊಡ್ಡ ದೊಡ್ಡ ವ್ಯವಹಾರಗಳು ಇದ್ದವು. ದುಬೈನಲ್ಲಿ ನೆಲೆಸಿದ್ದ ಅವರು ತುಂಬ ಆಧುನಿಕ ಸುಶಿಕ್ಷಿತ ಪರಿವಾರಕ್ಕೆ ಸೇರಿದರು. ಇಂಜಿನಿಯರ್ ಓದುವ ಸಲುವಾಗಿ ಬೆಂಗಳೂರಿಗೆ ಬಂದಿದ್ದ ರಾಶಿಕಾ ಕಾಲೇಜಿನಿಂದಲೇ ರಾಮ್ನ ಮನಸ್ಸನ್ನ ಗೆದ್ದು ಇಲ್ಲೇ ಕೆಲಸಕ್ಕೆ ಸೇರಿ ಒಂದು ಹಾಸ್ಟೆಲ್ನಲ್ಲಿ ಇದ್ದಾಳೆಂದು ನಂತರ ತಿಳಿಯಿತು. ಅವಳು ರಾಮ್ ಪ್ರೀತಿಸಿದ ಅಚ್ಚುಮೆಚ್ಚಿನ ಹುಡುಗಿ ಎನ್ನುವುದೇ ಪದ್ಮಾರವರು ಅವಳ ಎಲ್ಲ ದೋಷಗಳನ್ನು ಮರೆಯುವಂತೆ ಮಾಡಿತ್ತು. ಪದ್ಮಾರವರಿಗೆ ಮಗ, ಮನೆ, ಗಂಡ, ಸಂಸಾರ ಇಷ್ಟೇ ಅವರ ಪ್ರಪಂಚವಾಗಿತ್ತು. ಹಿರಿಯರ ಸೇವೆ ಮಾಡಿ ಮನೆಗೆ ಆದರ್ಶ ಸೊಸೆಯಾಗಿ ಈಗ ಪದ್ಮಾ ಅವರು ಅತ್ತೆಯ ಪಟ್ಟಕ್ಕೆ ಬಂದಿದ್ದರು. ತೀರ ಸರಳ ಸ್ವಭಾವದ ಹೆಂಗಸು. ದಿನ ಕಳೆದಂತೆ ಸೊಸೆ ಈ ಮನೆಯನ್ನ ಪೇಯಿಂಗ್ ಗೆಸ್ಟ್ ಮನೆಯಾಗಿ ಭಾವಿಸಿದ್ದಾಳೆ ಹೊರತು ತನ್ನ ಮನೆ ತನ್ನವರು ಎಂಬ ಮಮಕಾರ ಇಲ್ಲ ಎಂಬುದನ್ನು ಗುರುತಿಸಿದ್ದರು. ಈ ಮನೆಯಲ್ಲಿ ಕೇವಲ ಸುಖ ಸೌಲಭ್ಯಗಳನ್ನು ಅನುಭವಿಸುವುದು ಮಾತ್ರ ತನ್ನ ಹಕ್ಕು ಎಂದು ತಿಳಿದುಕೊಂಡಿದ್ದಾಳೆ ವಿನಃ ಈಗಿನ ಕಾಲದ ಸೊಸೆಗೆ ತನ್ನದೇ ಆದ ಜವಾಬ್ದಾರಿಗಳು ಇರುತ್ತದೆ ಎಂಬ ಪರಿಜ್ಞಾನವೇ ಇರಲಿಲ್ಲ. ಅತ್ತೆ ಇರುವುದೇ ಕೆಲಸ ಮಾಡಿಕೊಡುವುದಕ್ಕೆ, ತಾನು ಮಾತ್ರ ಗಂಡನೊಂದಿಗೆ ತಿಂದುಂಡು ಹಾಯಾಗಿರಬೇಕಷ್ಟೇ ಎಂದು ಅತ್ತೆಯನ್ನ ದೂರ ಇರಿಸಿದ್ದಳು. ಮಗ ಪ್ರತಿ ಸಲ ಊಟ ತಿಂಡಿ ರೂಮಿಗೆ ತೆಗೆದುಕೊಂಡು ಹೋಗಿ ಕೊಡುವಂತಹ ನಿಷ್ಠಾವಂತ ಆದರ್ಶ ಗಂಡ ಎಂದು ನಿರೂಪಿಸಿದ ಮೇಲೆ ಆ ಸೊಸೆ ಮನೆಯಲ್ಲಿ ಒಬ್ಬ ಸದಸ್ಯಳಾಗಿ ಹೇಗೆ ಬೆರೆಯುತ್ತಾಳೆ? ಬೆಳಗ್ಗೆ ಏಳುವುದು ಕೂಡ ಲೇಟು. ಮಗ ಕಾಫಿಯನ್ನ ಕೂಡ ಅಲ್ಲಿಗೆ ತೆಗೆದುಕೊಂಡು ಹೋಗಿ ಕೊಟ್ಟ ಮೇಲೆ ತಿಂಡಿಯನ್ನು ಸಹ ರೂಮಿಗೆ ತರಿಸಿ ತಟ್ಟೆ ಬಿಸಾಡಿ ಹೊರಡುವುದು. ಆಫೀಸ್ ಮುಗಿಸಿ ಸಂಜೆ ಏಳು ಗಂಟೆ ನಂತರ ಮನೆಗೆ ಬಂದು ಹೊರಗಿನ ಓಡಾಟಕ್ಕೆ ಹೊರಟರೆ ರಾತ್ರಿ ಹನ್ನೊಂದು ಗಂಟೆಗೆ ಬಂದರೂ ಆಶ್ಚರ್ಯವಿಲ್ಲ. ವಾರದಲ್ಲಿ ನಾಲ್ಕು ದಿನ ಹೊರಗೆ ಹೋಟೆಲ್ನ ಊಟ, ಇಲ್ಲದಿದ್ದರೆ ರೂಮಿನಲ್ಲೇ ಊಟ. ಮಾರನೇ ದಿನ ಭಾನುವಾರವಾಗಿತ್ತು. ಎಂದಿನಂತೆ ಬೆಳಗ್ಗೆ ಎದ್ದು ಶೃಂಗಾರ ಮಾಡಿಕೊಂಡು ಹತ್ತು ಗಂಟೆಗೆ ಹೊರಗೆ ಹೊರಟರೆ ಬರುವುದೇ ರಾತ್ರಿ ಹತ್ತು ಗಂಟೆ. ಹಾಗಿರುವಾಗ ಆ ಸೊಸೆ ಮನೆಯ ಸದಸ್ಯೆಯಾಗಿ ಹೇಗೆ ಬೆರೆಯಬಲ್ಲಳು? ಹೀಗಾಗಿ ಪದ್ಮಾ ಅವಳಿಗೆ ಬಣ್ಣದ ಬೆಡಗಿ ಎಂದು ಹೆಸರಿಟ್ಟಿದ್ದರು. ಅವಳು ನೋಡಲು ತುಂಬ ಸುಂದರವಾಗಿದ್ದಳು, ತುಂಬ ಸ್ಮಾರ್ಟ್ ಕೂಡ ಇದ್ದಳು. ಸದಾ ನೀಟಾಗಿ ಮೇಕಪ್ ಮಾಡಿಕೊಂಡು ಇರುವ ಸ್ವಭಾವ ಅವಳದಾಗಿತ್ತು. ಸದಾ ತನ್ನ ಬಟ್ಟೆ ಡ್ರೈವಾಶ್ಗೆ ಕೊಟ್ಟು ಇಸ್ತ್ರಿ ಕೆಡದಂತೆ, ಸೀರೆಯ ಗಂಜಿ ನಲುಗದಂತೆ ಅಲಂಕಾರ ಮಾಡಿದ್ದ ಬೊಂಬೆ ಹಾಗೆ ಓಡಾಡುತ್ತಿದ್ಲು. ಅವಳು ರಾಮನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿರುವುದು ಗೊತ್ತಾಗುತ್ತಿತ್ತು. ಅವಳ ಆಫೀಸ್ ಮನೆಯಿಂದ ಬಹಳ ದೂರ ಇತ್ತು. ಹೀಗಾಗಿ ರಾಮ್ಗೆ ಮೊದಲೇ ಅವಳು ಆಫೀಸಿಗೆ ಹೋಗಿಬಿಡುತ್ತಿದ್ದಳು. ರಾಮ್ ಅವಳು ಹೋದ ನಂತರವೇ ಕೆಲಸಕ್ಕೆ ಹೋಗುತ್ತಿದ್ದ. ಬೆಂಗಳೂರಿನ ಟ್ರಾಫಿಕ್ ಅವಳನ್ನು ಮನೆಗೆ ಬೇಗ ಬರಲು ಬಿಡುತ್ತಿರಲಿಲ್ಲ. ಹಾಗಿದ್ದರೂ ಮನೆಗೆ ಬಂದ ಮೇಲೆ ತಕ್ಷಣ ಮುಖ ತೊಳೆದು ಕಾಫಿ ಕುಡಿದು ಗಂಡನ ಜೊತೆ ಹರಟೆ, ಟಿವಿ ನೋಡುವುದು, ಹೊರಗೆ ಹೋಗುವ ಪ್ರೋಗ್ರಾಮನ್ನು ಹಾಕುತ್ತಿದ್ಲು. ಸದಾ ತನ್ನ ಬಟ್ಟೆ, ಬರೆ, ಹೇರ್ ಸ್ಟೈಲ್, ಆಕ್ಸೆಸರೀಸ್ ಕುರಿತು ಕಾಳಜಿ ವಹಿಸುತ್ತಾ ತಾನಾಯಿತು ತನ್ನ ಪ್ರಪಂಚವಾಯಿತು ಎನ್ನುವಂತೆ ಇರುತ್ತಿದ್ಲು. ಅವಳ ಈ ನಡವಳಿಕೆಯನ್ನು ನೋಡುತ್ತಾ ಪದ್ಮಾರವರು ಬೆರಗಾಗುತ್ತಿದ್ದರು. ತಾನು ಆ ಮನೆಗೆ ಹೊಸಬಳೆಂಬ ಸ್ವಲ್ಪವೂ ಸಂಕೋಚವಿಲ್ಲದೆ ಎಷ್ಟೋ ವರ್ಷಗಳಿಂದ ಇಲ್ಲೇ ಇದ್ದವಳಂತೆ ಸಲುಗೆ ತೋರುತ್ತಿದ್ಲು.
ಅವಳ ಕುರಿತಾಗಿ ಅವಳ ಗಂಡನ ಬಳಿ ಹಲವು ಸಲ ಬಣ್ಣದ ಬೆಡಗಿ ಎಂದು ಹೇಳಿದರೆ ಅವನು ಅದನ್ನು ನಗುವಿನಲ್ಲಿ ತೇಲಿಸಿ ಬಿಡುತ್ತಿದ್ದ. ಅಡುಗೆ ಮನೆಗೆ ಕಾಲಿಡುವುದು ಎಂದರೆ ಅವಳಿಗೆ ದೊಡ್ಡ ಅಲರ್ಜಿ. ಆ ದಿನ ಮನೆಯಲ್ಲಿ ಎಲ್ಲರೂ ಫ್ರೀಯಾಗಿ ಟಿವಿ ನೋಡುತ್ತಾ ಕುಳಿತಿದ್ರು. ಒಂದು ಸಲ ಪದ್ಮ ಅಕ್ಕರೆಯಿಂದ ಅವಳಿಗೆ ತಿಳಿ ಹೇಳುತ್ತಾ, ರಜೆ ಇರುವ ದಿನ ಸ್ವಲ್ಪ ಅಡುಗೆ ಕಲಿಯಲು ಪ್ರಯತ್ನ ಮಾಡು ಎಂದು ಸಲಹೆ ನೀಡಿದರು. ಆಗ ಅವಳು, ಆದರೆ ಯಾಕತ್ತೆ ಎಂದು ಮುಗ್ಧಳಂತೆ ಕೇಳಿದಳು. ಅದೇನೇ ಇರಲಿ, ಎಮರ್ಜೆನ್ಸಿ ಅಂತ ಬಂದಾಗ ನೀನೇ ಅಡುಗೆ ಮಾಡಬೇಕಾಗಿ ಬರಬಹುದು ಅಂತ ಪದ್ಮ ಅವರು ಹೇಳಿದ್ರು. ಅತ್ತೆ, ನನಗೆ ಅಲ್ಪ ಸ್ವಲ್ಪ ಅಡುಗೆ ಮಾಡೋದಕ್ಕೆ ಬರುತ್ತೆ. ಯಾವ ಯಾವ ಅಡುಗೆ ಅಂದರೆ ಮ್ಯಾಗಿ ಮಾಡೋದು, ಬ್ರೆಡ್ ರೋಸ್ಟ್ ಮಾಡೋದು, ಈ ರೀತಿ ಚಿಕ್ಕ ಚಿಕ್ಕ ಅಡುಗೆ ಬರುತ್ತೆ. ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಹೋದರೆ ಆಯಿತು, ಮಿಕ್ಕಿದ್ದಕ್ಕೆ ನೀವೇ ಇದ್ದೀರಿ, ನಿಧಾನವಾಗಿ ನಾನು ಕಲಿತ್ರೆ ಆಯಿತು ಎನ್ನುತ್ತಾ ಅವಳು ಅತ್ತೆಯ ಕತ್ತಿಗೆ ಎರಡು ಕೈ ಹಾಕಿ ಹಿಡಿದುಕೊಂಡು, ನೀವು ಇಷ್ಟು ಚೆನ್ನಾಗಿ ಎಲ್ಲ ಮ್ಯಾನೇಜ್ ಮಾಡುತ್ತಿರುವಾಗ ನಾನ್ಯಾಕೆ ಟೆನ್ಷನ್ ತೆಗೆದುಕೊಳ್ಳಿ ಅತ್ತೆ? ಯಾವಾಗ ನಿಮ್ಮ ಕೈಯಲ್ಲಿ ಆಗೋದಿಲ್ಲ ಹೇಳಿ, ನಾನು ಆಗ ಫುಲ್ ಟೈಮ್ ಅಡುಗೆಯವರನ್ನು ಕೆಲಸಕ್ಕೆ ಇಡುತ್ತೇನೆ. ನೀವು ಹ್ಞೂ ಅಂದರೆ ನಾಳೆ ಅರೇಂಜ್ ಮಾಡ್ತೀನಿ, ನಿಮಗೂ ಆಗ ಸ್ವಲ್ಪ ಆರಾಮ ಅನಿಸುತ್ತೆ ಎಂದಳು. ಅದನ್ನು ಕೇಳಿ ಪದ್ಮಾರವರು ಕೋಪಗೊಂಡರು. ಈ ಬಣ್ಣದ ಬೆಡಗಿ ಮಾರನೇ ದಿನವೇ ಯಾರನ್ನಾದರೂ ಕರೆತಂದರೆ ಏನು ಗತಿ ಅನಿಸಿತು. ಅದಕ್ಕೆ ಪದ್ಮಾ ಅವರು, ಆಯಿತು ಬಿಡಮ್ಮ, ನಿನಗೆ ಮನಸ್ಸಾದಾಗ ಅಡುಗೆ ಕಲ್ತ್ಕೋ, ಸದ್ಯಕ್ಕೆ ನನಗೇನು ಅದರ ಅಗತ್ಯವಿಲ್ಲ, ಕೆಲಸದವಳು ಬೇರೆ ಕೆಲಸ ಎಲ್ಲ ಮಾಡಿ ಹೋಗ್ತಾಳೆ, ನಾನೇ ಹೇಗೋ ಮ್ಯಾನೇಜ್ ಮಾಡಿಕೊಳ್ತೀನಿ ಅಂತ ಹೇಳಿದ್ರು. ಇದನ್ನು ಕೇಳಿ ತಂದೆ ಮಗ ಅಂತೂ ಈ ಮಾತಿಗೆ ನಗುತ್ತಲೇ ಇದ್ದರು. ಆ ದಿನ ಪದ್ಮ ಗಂಡನಿಗೆ ಹೇಳಿದರು, ನೋಡಿದ್ರಾ, ಅವಳಿಗೆ ಮನೆಯ ಯಾವ ಕೆಲಸ ಕಾರ್ಯದಲ್ಲೂ ಕೈ ಜೋಡಿಸಲು ಇಷ್ಟವಿಲ್ಲ. ಯಾವಾಗಲಾದರೂ ಏನಾದರೂ ಕಲ್ತ್ಕೋ ಅಂತ ಹೇಳಿದ್ರೆ ಅದನ್ನು ನೀವೇ ಮಾಡಿ ಅಂತಾಳೆ. ಮುಂದೆ ಮಾತಾಡೋದಕ್ಕೆ ನನಗೆ ಇಷ್ಟ ಆಗದೆ ಸುಮ್ಮನೆ ಆಗ್ತೀನಿ ಅಂತ ಪದ್ಮಾರವರು ಹೇಳಿದ ಶೈಲಿಗೆ ದಯಾನಂದ ಅವರು ಸಹಜವಾಗಿ ನಗುತ್ತಿದ್ರು. ಹೌದು ಹೌದು, ಅವಳನ್ನು ಯಾವಾಗಲೂ ಗದರಿ ಗೋಳಾಕಿಕೊಳ್ಳುವ ಅತ್ತೆ ನೀನು ಅಂತ ನನಗೆ ಗೊತ್ತಿಲ್ಲವೇ? ಇನ್ನು ಸಾಯಂಕಾಲ ಮಾಯಕ್ಕ ಬರುವ ಮೊದಲೇ ದಯಾನಂದರು ಮನೆಗೆ ಬಂದಾಗಿತ್ತು. ಮಾಯಕ್ಕ ಬಂದ ಮೇಲೆ ಪದ್ಮ ಮತ್ತು ದಯಾನಂದರೊಂದಿಗೆ ಸಂತೋಷವಾಗಿ ಮಾತನಾಡುತ್ತಾ ಕಾಫಿ ತಿಂಡಿ ಸೇವಿಸಿದ ಮಾಯಕ್ಕರವರು ಕೇಳಿದರು, ಏನಂತಾಳೆ ಮುದ್ದು ಸೊಸೆ, ಬೆಳಗ್ಗೆ ಆಫೀಸಿಗೆ ಹೋಗಿ ಸಂಜೆ ಏಳರ ನಂತರ ಮನೆಗೆ ಬರುವವಳಿಗೆ ಮನೆ, ಅತ್ತೆ, ಮಾವ, ಗಂಡ, ಮನೆಯ ಕೆಲಸ, ನಿಮ್ಮೆಲ್ಲರ ಸೇವೆ ಇವೆಲ್ಲ ಜ್ಞಾಪಕ ಇರುತ್ತೇನೆ ಎಂದು ಕೇಳಿದಾಗ, ನೀನು ಚೆನ್ನಾಗಿ ಹೇಳ್ತಿದ್ದೀಯ ಮಾಯಕ್ಕ, ಈ ಕಾಲದಲ್ಲಿ ಸೇವೆ ಗೀವೆ ಅಂತ ಹೇಳ್ತೀಯಲ್ಲ, ಇಲ್ಲಿ ನಾವೇನು ರೋಗಿಗಳಾಗಿ ಹಾಸಿಗೆ ಹಿಡಿದಿದ್ದೇವಾ? ರಾಶಿಕಾ ತುಂಬ ಚುರುಕಾದ ಹುಡುಗಿ, ಇಂಟೆಲಿಜೆಂಟ್ ಹುಡುಗಿ ಅಕ್ಕ ಎಂದು ದಯಾನಂದರು ಅಕ್ಕನಿಗೆ ಹೇಳಿದರು. ರಾಶಿಕಾ ಹೆಸರು ಬಂದ ತಕ್ಷಣ ಪದ್ಮಾರವರ ಮುಖದಲ್ಲಿ ತೇಲಿದ ಕೋಪ ಅನುಭವಿ ಮಾಯಕ್ಕನ ಕಣ್ಣು ತಪ್ಪಿಸಲು ಸಾಧ್ಯವೇ? ಅದರಲ್ಲಿ ಅವರು ಬಹಳಷ್ಟು ತಿಳಿದುಕೊಂಡಿದ್ದವರು. ತಾಯಿ ತಂದೆ ಇಲ್ಲದ ದಯಾನಂದರಿಗೆ ಮಾಯಕ್ಕ ಈಗ ತಾಯಿ ಸಮಾನರಾಗಿದ್ದರು. ಎಂಟು ವರ್ಷ ದೊಡ್ಡವರಾದ ಅವರು ತಮ್ಮನ ಜೊತೆ ಮೊದಲಿನಿಂದ ಒಳ್ಳೆಯ ಸಂಬಂಧ ಹೊಂದಿದ್ದರು. ಮೊದಲಿನಿಂದಲೂ ಮಾಯಕ್ಕ ತುಂಬ ಸಂಪ್ರದಾಯಸ್ಥ ಮಹಿಳೆ. ತಮ್ಮ ಮನೆಯಲ್ಲೂ ಎಲ್ಲರ ಕಂಟ್ರೋಲ್ ಹಿಡಿದಿದ್ದರು. ಸಹಜವಾಗಿ ಪ್ರವಚನ, ಹರಿಕತೆ, ಕಾಲಕ್ಷೇತ್ರಗಳಲ್ಲಿ ಹೆಚ್ಚಿನ ಆಸಕ್ತಿ ಇತ್ತು. ಸಿಟಿಯಲ್ಲಿ ಹಿರಿಯ ಸ್ವಾಮೀಜಿಗಳ ಸತ್ಸಂಗ ನಡೆದಾಗಲೆಲ್ಲ ಹೋಗುತ್ತಿದ್ದರು. ತೀರ್ಥಯಾತ್ರೆಗೆ ಹೊರಟರೆ ಒಂದು ವಾರ ಆಗ್ತಿತ್ತು. ಬೆಂಗಳೂರಿನಲ್ಲಿ ಬಾಬಾರ ಹೊಸ ಆಶ್ರಮ ಓಪನ್ ಆಗಿತ್ತು.
ಅಲ್ಲಿ ಮೂರ್ನಾಲ್ಕು ದಿನಗಳ ವಿಶೇಷ ಪ್ರವಚನ ಇದ್ದಿದ್ದರಿಂದ ಅದನ್ನು ಕೇಳಬೇಕೆಂದೇ ತುಮಕೂರಿನಿಂದ ಮಾಯಕ್ಕ ಬಂದಿದ್ರು. ಅಂದು ರಾಮ್ ರಾಶಿಕಾ ಮನೆಗೆ ಬರುವಷ್ಟರಲ್ಲಿ ಎಂಟು ಗಂಟೆ ಆಗಿತ್ತು. ಮಾಯಕ್ಕನನ್ನು ಕಂಡು ಇಬ್ಬರು ಅವರಿಗೆ ನಮಸ್ಕರಿಸಿ ಆಶೀರ್ವಾದ ತೆಗೆದುಕೊಂಡ್ರು. ರಾಶಿಕಾ ಹೋಗಿ ಮುಖ ತೊಳೆದು ಮತ್ತೆ ಮೇಕಪ್ ಮಾಡಿಕೊಂಡು ಬಂದು ಎಲ್ಲರ ಜೊತೆ ಮಾತನಾಡತೊಡಗಿದಳು. ಡೈನಿಂಗ್ ಟೇಬಲ್ ಬಳಿ ಎಲ್ಲರೊಂದಿಗೆ ಕಾಮಿಡಿ ಮಾಡುತ್ತಾ ಊಟ ಮಾಡಿದಳು. ಮಾಯಕ್ಕನಿಗಂತೂ ಈಗಿನ ಸೊಸೆ ಬಂದವರನ್ನು ವಿಚಾರಿಸದೆ ತಾನೇ ಅತಿಥಿಯಂತೆ ಹಾಯಾಗಿ ಕುಳಿತಿರುವುದನ್ನು ಕಂಡು ಆಶ್ಚರ್ಯವಾಯಿತು. ನಂತರ ಮಾವನ ಬಳಿಯಲ್ಲೂ ಟಿವಿ ನೋಡುತ್ತಾ ಅಂದಿನ ರಾಜಕೀಯದ ಬಗ್ಗೆ ಮಾತನಾಡುತ್ತಿದ್ದಳು. ಪದ್ಮಾರವರೇ ಊಟದ ಪಾತ್ರೆಗಳನ್ನೆಲ್ಲ ಎತ್ತಿಟ್ಟರು ಮತ್ತು ಕೆಲಸದವಳ ಬಳಿ ಉಳಿದಿರುವ ಕೆಲಸಗಳನ್ನು ಮಾಡಿಸುತ್ತಾ ಒದ್ದಾಡುತ್ತಿದ್ದರು. ಮನೆಯಲ್ಲಿ ಅವಳ ಗಂಡ ರಾಮ್ ಕೆಲಸದ ಬಗ್ಗೆ ಫೋನಿನಲ್ಲಿ ಮಾತನಾಡುತ್ತಿದ್ದರೆ ಇಲ್ಲಿ ಇವಳು ಅಣಕದಿಂದ ಮಾತಿಗೆ ಮಾತು ಕೊಡುತ್ತಾ ವಾದಿಸುತ್ತಿದ್ದಾಳಲ್ಲ, ದೊಡ್ಡವರ ಮಾತನ್ನು ಹೀಗೆ ಖಂಡಿಸಿ ವಾದಿಸುತ್ತಾಳಲ್ಲ ಎಂದು ಮಾಯಕ್ಕನಿಗೆ ತಟ್ಟನೆ ಕೋಪ ಬಂತು. ಆದರೆ ಸಲುಗೆ ವಹಿಸಿ ಗದರಿಸುವುದು ಸರಿಯಲ್ಲ ಎಂದು ಮಾಯಕ್ಕ ಸುಮ್ಮನಾದರು. ಮಾವ, ನಿಮಗೆ ಗೊತ್ತಾ, ನನ್ನ ಬಹಳಷ್ಟು ಫ್ರೆಂಡ್ಸ್ ಈ ಬಿಲ್ ಪಾಸ್ ಆಗಬಾರದು ಎಂದು ವಿರೋಧಿಸಿ ಪ್ರತಿಭಟನೆಯಲ್ಲಿ ಸೇರಿಕೊಂಡಿದ್ದಾರೆ. ನನಗೂ ಅದರಲ್ಲಿ ಸೇರಬೇಕು ಅಂತ ಇಷ್ಟ, ಆದರೆ ಆಫೀಸ್ನಲ್ಲಿ ತುಂಬ ಕೆಲಸ ಇದೆ, ರಜಾ ಕೂಡ ಸಿಗ್ತಿಲ್ಲ ಎಂದಳು ರಾಶಿಕಾ. ಅದನ್ನು ನೋಡಿ ಮಾಯಕ್ಕನಿಗೆ ತಡೆಯಲಾಗದೆ ಪಟಕ್ಕಂತ ಹೇಳಿದರು. ಈ ಸಲ ಪದ್ಮ, ನೀನು ನನ್ನ ಜೊತೆ ಬಾ, ಬಾಬಾರ ಹೊಸ ಆಶ್ರಮಕ್ಕೆ ಬಂದು ಎರಡು ದಿನ ನನ್ನ ಜೊತೆ ಸತ್ಸಂಗದಲ್ಲಿ ಇರಲಿ. ನನಗೆ ಈ ಕಡೆ ಬೆಂಗಳೂರಿನ ಆಶ್ರಮಕ್ಕೆ ಹೋಗೋದು ಅವೆಲ್ಲ ಅಷ್ಟಾಗಿ ತಿಳಿಯೋದಿಲ್ಲ. ಆದರೆ ಇಲ್ಲಿನ ಜಾಗಗಳೆಲ್ಲ ಪದ್ಮಾಗೆ ಚೆನ್ನಾಗಿ ಗೊತ್ತು. ಏನು ರಾಶಿಕಾ, ಎರಡು ದಿನ ನೀನೇ ಮನೆಯ ಎಲ್ಲ ಜವಾಬ್ದಾರಿಯನ್ನು ನೋಡಿಕೊಳ್ಳಬೇಕು ಎಂದಾಗ, ಅಯ್ಯೋ ಮಾಯತ್ತೆ, ನಮ್ಮತ್ತೆ ಹಾಗೆಲ್ಲ ಮನೆ ಬಿಟ್ಟು ಬರೋದೇ ಇಲ್ಲ ಬಿಡಿ ಎಂದು ಹೇಳಿದಳು. ಅವರು ಏನನ್ನಾದರೂ ನಿರ್ಧರಿಸಿ ಹೇಳುವ ಮೊದಲೇ ಇವಳೇ ನಿರ್ಧರಿಸಿ ಹೇಳಿಬಿಟ್ಟಳಲ್ಲ ಎನಿಸಿ ಸಹಜವಾಗಿ ಅವರಿಗೆ ಸಮಾಧಾನವಾಯಿತು. ಮಾಯಕ್ಕನ ಮುಂದೆ ಈ ಬಣ್ಣದ ಬೆಡಗಿ ನನಗೆ ಮೂರು ಕಾಸಿನ ಕಿಮ್ಮತ್ತು ಕೊಡುವುದಿಲ್ಲ ಎಂದುಕೊಂಡರು ಪದ್ಮ. ಮಾಯತ್ತೆಗಂತೂ ನಿಜಕ್ಕೂ ಕೋಪ ಬಂದು ಹೋಗಿತ್ತು. ನಿನ್ನೆ ಮೊನ್ನೆ ಬಂದಿರುವ ಹುಡುಗಿ ದೊಡ್ಡವರ ಮಾತನ್ನು ಹೀಗ ಹಿಂದೆ ತಳ್ಳಿ ಮಾತನಾಡುವುದು. ಆಗ ಅವರು ಸ್ವಲ್ಪ ಗಟ್ಟಿಯಾಗಿಯೇ, ಸ್ವಾಮೀಜಿ ಮಾತು ಕೇಳುತ್ತಾ ನಾವು ಸಂಸಾರದ ಕಷ್ಟ ಮುರಿಯುತ್ತೇವೆ, ಅದನ್ನು ಹಾಗೆ ಬೇಡ ಅಂತ ಹೇಳಬಾರದು ಅಂದಾಗ ರಾಶಿಕಾ ಹೇಳಿದ್ಲು, ಅಂದರೆ ಸ್ವಾಮೀಜಿ ಎಲ್ಲ ರೋಗ ವಾಸಿ ಮಾಡಿಬಿಡ್ತಾರೆ ಅಂತಾನ? ಪ್ರಪಂಚದ ತುಂಬ ಎಷ್ಟು ಆಸ್ಪತ್ರೆಗಳು, ಡಾಕ್ಟರ್ಸ್ಗಳು, ಇವೆಲ್ಲ ವೇಸ್ಟಾ ಅಂದಾಗ, ನೋಡಮ್ಮ ರಾಶಿಕಾ, ನೀನು ಯಾವತ್ತೂ ಈ ರೀತಿಯ ಜ್ಞಾನ, ಧ್ಯಾನ, ಜಪ ತಪ ಪ್ರವಚನಗಳನ್ನು ಕೇಳಿಲ್ಲ ಅಂತ ಅನಿಸುತ್ತೆ. ಯಾವಾಗಲೂ ಟಿಪ್ ಟಾಪ್ ಡ್ರೆಸ್ ಮಾಡಿಕೊಂಡು ಬೆಳಗ್ಗೆ ಆಫೀಸ್ಗೆ ಹೋಗಿ ಸಾಯಂಕಾಲ ಮನೆಗೆ ಬರೋದು ಬೇರೆ ವಿಷಯ, ಆಧ್ಯಾತ್ಮಿಕ ದಾರಿಯಲ್ಲಿ ವಿಶ್ವಾಸದಿಂದ ನಡೆಯೋದು ಬೇರೆ ವಿಷಯ ಎಂದ ಮಾಯಕ್ಕನ ಈ ಘಂಟಾಘೋಷದ ನುಡಿಗಳು ರಾಶಿಕಾಳ ಮುಖ ಹಿಂಡುವಂತೆ ಮಾಡಿತು. ಹೇಳಬೇಕೆಂದರೆ ಅವಳೇನು ಕೆಟ್ಟವಳಲ್ಲ, ಇನ್ನೊಬ್ಬರನ್ನು ನೋಯಿಸುವ ಮನಸ್ಸು ಕೂಡ ಅವಳಿಗಿಲ್ಲ. ಆದರೆ ಸೋಂಬೇರಿ, ಇನ್ನೊಬ್ಬರನ್ನು ಓಲೈಸುವ ಗುಣ ಗೊತ್ತಿಲ್ಲ. ಒಬ್ಬಳೇ ಮಗಳಾಗಿ ಅತಿ ಮುದ್ದಿನಿಂದ ಬೆಳೆದಿದ್ದರಿಂದ ತನ್ನನ್ನು ಎಲ್ಲರೂ ಓಲೈಸಬೇಕೆಂದೇ ಬಯಸುತ್ತಾಳೆ. ನಾನು ಹೇಳಿದ್ದು ಮಾಡಿದ್ದು ಸರಿ ಎಂದೇ ಭಾವಿಸಿದ್ದಳು.
ಹೀಗಾಗಿ ಸ್ವಲ್ಪ ಬೇಸರದ ಧ್ವನಿಯಲ್ಲಿ, ಮಾಯತ್ತೆ, ಜ್ಞಾನ ಧ್ಯಾನದ ಈ ಫಿಲಾಸಫಿ ನನಗೆ ಏನೇನು ಆಸಕ್ತಿ ಇಲ್ಲದ ವಿಷಯಗಳು ಎಂದಳು. ಆಗ ಮಾಯತ್ತೆ ಕಣ್ಣಿನ ಹುಬ್ಬು ಎತ್ತುತ್ತಾ, ಪದ್ಮ, ನೀನಾದರೂ ಬರ್ತೀಯಾ ಅಥವಾ ಇಲ್ವಾ ಅಂತ ಕೇಳಿದ್ರು. ಪದ್ಮ ಅವರಿಗೆ ತಮ್ಮ ಮನೆಯ ನೆಮ್ಮದಿ ಕೆಡುತ್ತಿದೆ ಎಂದೆನಿಸಿತು. ಅದನ್ನು ಬಿಟ್ಟುಕೊಡಬಾರದು, ಹಾಗೆ ಮಾಯಕ್ಕನಿಗೆ ಅಸಮಾಧಾನ ಆಗಬಾರದೆಂದು ಮೆಲ್ಲ ದನಿಯಲ್ಲಿ ಹೇಳಿದರು. ಬಹುಶಃ ನಾನು ಇವತ್ತು ಬರಕ್ಕಾಗಲ್ಲ ಅಂತ ಅನ್ಸುತ್ತೆ ಅಕ್ಕ, ಮಂಡಿ ನೋವು ಇದೆ, ಜಾಸ್ತಿ ಹೊತ್ತು ನೆಲದ ಮೇಲೆ ಕೂರಕ್ಕೆ ಆಗಲ್ಲ ಅಂದಾಗ ರಾಮ್ ಹೇಳಿದ, ಅಷ್ಟು ನೋವು ಇರುವಾಗ ಎರಡು ಗಂಟೆಗಳ ಕಾಲ ಕುಳಿತುಕೊಳ್ಳುವುದು ಆಗದೇ ಇರೋ ಕೆಲಸ ಬಿಡಮ್ಮ. ಅತ್ತೆ, ನೀವು ಹೋಗಿ ಬನ್ನಿ, ನಿಮ್ಮನ್ನು ನಾನು ಅಲ್ಲಿಗೆ ಡ್ರಾಪ್ ಮಾಡ್ತೀನಿ, ನಿಮಗೆ ಹೊಸ ಜಾಗ ಹುಡುಕಾಡುವ ಕಷ್ಟವಿಲ್ಲ ಎಂದು ಹೇಳಿದ. ಮಾಯಕ್ಕನಿಗೆ ತಮ್ಮ ಮಾತು ನಡೆಯಲಿಲ್ಲ ಎಂದು ಕೋಪ ಬಂತು. ಆದರೂ ರಾಮ್ ಕಾರಿನಲ್ಲಿ ಕುಳಿತು ಹೊರಟೆ ಬಿಟ್ಟರು. ರಾತ್ರಿ ಹತ್ತೂವರೆ ಗಂಟೆ ಹೊತ್ತಿಗೆ ರಾಮ ಅವರನ್ನು ವಾಪಸ್ ಕರೆದುಕೊಂಡು ಬಂದ. ರಾತ್ರಿ ಊಟ ಮುಗಿಸಿ ಮಲಗುವ ಸಮಯದಲ್ಲಿ ಮಾಯತ್ತೆ ಪದ್ಮಾಳಿಗೆ ಹೇಳಿದರು, ಅಬ್ಬಬ್ಬ, ಎಂಥ ಕಾಲ ಬಂತು, ನಿನ್ನ ಸೊಸೆ ಬಾಯಿ ಬಾಯಲ್ಲ ಬೊಂಬಾಯಿ ಕಣೆ ಎಂದರು. ಪದ್ಮಾರವರು ಏನು ತಾನೇ ಹೇಳುತ್ತಾರೆ? ಈಗಿನಿಂದಲೇ ನೀನು ಅವಳ ಲಗಾಮು ಹಾಕಿ ಹಿಡಿದುಕೋ, ಇಲ್ಲದಿದ್ದರೆ ಗಂಡನನ್ನು ಎಳೆದುಕೊಂಡು ಮುಂದಿನ ತಿಂಗಳೇ ಬೇರೆ ಮನೆ ಮಾಡಿಬಿಟ್ಟಳು ಎಂದಾಗ ಪದ್ಮ ಮುಗುಳ್ನಕ್ಕು, ಅಕ್ಕ, ಅವಳು ಈ ಮನೆ ಸೊಸೆ, ಲಗಾಮು ಹಾಕಿ ಎಳೆಯೋಕೆ ಕುದುರೆ ಅಲ್ಲ ಅಂದಾಗ ಮಾಯಕ್ಕ ಸುಮ್ಮನಾದರು. ಮೊದಲಿನಿಂದಲೂ ಮುಂದೆ ಹಾಯದ ಹಿಂದೆ ಒದೆಯದ ಮುಗ್ಧ ಹಸು ಸ್ವಭಾವದ ಪದ್ಮ ಮನೆಯಲ್ಲಿ ಅಶಾಂತಿ ವಾತಾವರಣ ಉಂಟಾಗಲು ಅವಕಾಶ ಕೊಡುತ್ತಿರಲಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಮಾಯಕ್ಕ ಮಾತನಾಡಿದರು. ಅಲ್ಲ, ನಮ್ಮ ಮುಗ್ಧ ಸ್ವಭಾವದ ರಾಮ್ಗೆ ಈ ಬಣ್ಣದ ಬೆಡಗಿ ಎಲ್ಲಿಂದ ಗಂಟು ಬಿದ್ಲು? ಆದರೆ ಅವಳಿಂದ ಈ ಮನೆಯಲ್ಲಿ ಮನಃಶಾಂತಿ ಉಳಿಯುತ್ತೆ ಅಂತ ಅನ್ನಿಸ್ತಿಲ್ಲಪ್ಪ. ಸದಾ ದಸರಾ ಗೊಂಬೆ ಥರ ಉಟ್ಟು ತೊಟ್ಟು ಮಾಡರ್ನ್ ಮೇಕಪ್ ಮಾಡಿಕೊಂಡು ಇದ್ದು ಬಿಟ್ರೆ ಸಂಸಾರ ತೂಗಿಸಿಕೊಂಡು ಹೋದಂಗೆ ಆಗುತ್ತಾ? ಯಾವಾಗಲೂ ಪಟಪಟ ಅಂತ ಕಡಿಮೆ ಮಾತಾಡೋದನ್ನು ಕಡಿಮೆ ಮಾಡಿಸಿ ಹಿರಿಯರಿಗೆ ಗೌರವ ಕೊಡೋದನ್ನು ಕಲಿಸು ಎಂದು ಹೇಳಿದರು. ಆಗ ನಗುತ್ತಾ, ಅಕ್ಕ, ಅವಳ ಕಣ್ಣೋಟ ಹಾಗೆ ಹಾವ ಭಾವ ಗಮನಿಸಿದ್ದೀರಾ? ಅದಕ್ಕೆ ತಕ್ಕಂತೆ ಈ ರಾಮ್ ತಾಳ ಹಾಕುತ್ತಾ ಅವಳನ್ನು ಕಣ್ಣು ಬಿಟ್ಟುಕೊಂಡು ನೋಡುತ್ತಾ ಕೂರುತ್ತಾನೆ. ಅದಕ್ಕೆ ಮನೆಯಲ್ಲಿರುವಷ್ಟು ಹೊತ್ತು ಯಾವಾಗಲೂ ಆರಾಮವಾಗಿ ಇರ್ತಾಳೆ. ಗೊತ್ತಾಯ್ತು ಬಿಡಿ, ನಮ್ಮ ಚಿನ್ನವೇ ಹಿತ್ತಾಳೆ ಆದರೆ ಆಚಾರಿನ ಏನು ಬೈದು ಪ್ರಯೋಜನ? ಸದಾ ಟಿಪ್ ಟಾಪ್ ಆಗಿ ಡ್ರೆಸ್ ಬದಲಾಯಿಸುತ್ತಾ ಮೆರೆಯೋದೊಂದು ಗೊತ್ತು ಅಷ್ಟೇ ಅವಳಿಗೆ. ಹೇಳಬೇಕಂದ್ರೆ ಮಾಯಕ್ಕ ಬಿಲ್ಕುಲ್ ಅವಳನ್ನು ಇಷ್ಟಪಡಲಿಲ್ಲ. ನೀನೇನೇ ಹೇಳಮ್ಮ, ಈಗಿನ ಕಾಲದ ಹುಡುಗಿರು ಗಂಡನಿಗೆ ಅದೇನು ಮೋಹದ ಮಂಕು ಬೂದಿ ಹಾಕಿರ್ತಾರೋ, ಗಿರಿಗಿಟ್ಲೆ ಥರ ಆಡಿಸ್ತಾರೆ. ತಮಗೆ ಗೊತ್ತಿದ್ದಷ್ಟು ಸೊಸೆಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳುವ ಎಲ್ಲ ವಿಷಯವನ್ನು ತಿಳಿಸಿ ಮಾಯಕ್ಕ ನಿದ್ದೆಗೆ ಜಾರಿದಾಗ ರಾತ್ರಿ ಒಂದು ಗಂಟೆ ಆಗಿತ್ತು. ಪದ್ಮಾರಿಗಂತೂ ನಿದ್ದೆ ದೂರದ ಮಾತಾಗಿತ್ತು. ಈಗ ಮಾಯಕ್ಕನಿಗೆ ಬಾಬಾರ ಆಶ್ರಮ ಪರಿಚಯವಾದ್ದರಿಂದ ಮಾರನೇ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಆಟೋ ಮಾಡಿ ಪದ್ಮ ಕಳಿಸಿಕೊಟ್ಟರು. ಈ ಸಲ ಎರಡು ದಿನ ಅಲ್ಲೇ ಉಳಿದು ಬರೋದಾಗಿ ಮಾಯಕ್ಕ ಹೇಳಿ ಹೋಗಿದ್ದರು. ಬಂದ ದಿನವೇ ಅವರು ತುಮಕೂರಿಗೆ ಹೋಗಬೇಕಿತ್ತು. ಅವರು ಹೊರಟ ನಂತರ ರಾಮ್ ತನ್ನ ಹೆಂಡತಿಗೆ ಹೇಳಿದ, ರಾಶಿಕಾ, ನೀನಂತೂ ಅತ್ತೆ ಮುಂದೆ ಪಟಪಟ ಅಂತ ಯಾವಾಗಲೂ ಮಾತಾಡೋ ಹಾಗೆ ಮಾತಾಡಬೇಡ. ಇಷ್ಟು ವರ್ಷಗಳಾಯಿತು, ಅಮ್ಮ ಒಂದು ದಿನ ಅವರೆದುರು ಜೋರಾಗಿ ಮಾತಾಡಿದ್ದೇ ಇಲ್ಲ.
ರಾಮ್, ನಿನ್ನ ತಾಯಿ ಆಗಿನ ಕಾಲದವರು, ಅವರಂತೆ ದೊಡ್ಡ ಸಹನೆ, ಕಷ್ಟ ಸಹಿಷ್ಣುತೆ ನನಗೆ ಬರಲ್ಲ ಬಿಡು. ಇದ್ದದ್ದನ್ನು ಇದ್ದ ಹಾಗೆ ಹೇಳುವುದೇ ನನ್ನ ಸ್ವಭಾವ. ನಿಮಗೆ ಗೊತ್ತಲ್ಲ ನಾನು ಹೇಗೆ ನಾಟಕೀಯವಾಗಿ ಮಾತನಾಡಲಿ. ಸೊಸೆ ಮಗನನ್ನು ಏಕವಚನದಲ್ಲಿ ಮಾತನಾಡಿಸುವುದು ಪದ್ಮಾರಿಗೆ ಇಷ್ಟವಿಲ್ಲದಿದ್ದರೂ ಈಗಿನ ಕಾಲದ ಹುಚ್ಚು ಪ್ರೀತಿ ಅಂದುಕೊಂಡು ಸುಮ್ಮನಾಗುತ್ತಿದ್ದರು. ಅವಳ ಈ ವರ್ತನೆ ಅವರಿಗೆ ಎಂದೂ ಅರಗಿಸಿಕೊಳ್ಳಲು ಆಗುವುದಿಲ್ಲ ಎಂದು ಅವರಿಗೆ ಗೊತ್ತಿತ್ತು. ರಾಮ್ಗಿಂತ ನಾಲ್ಕು ವರ್ಷ ದೊಡ್ಡವಳಾದ ಪಲ್ಲವಿ ತನ್ನ ಇಬ್ಬರು ಮಕ್ಕಳೊಂದಿಗೆ ತವರಿಗೆ ಬಂದಳು. ಮದುವೆ ಮನೆಯಲ್ಲಿ ರಾಶಿಕಾ ಜೊತೆ ಮಾತನಾಡಿದಂತೆ ಆಗಿರಲಿಲ್ಲ ಅವಳಿಗೆ. ಮಕ್ಕಳಿಗೆ ಶಾಲೆಗೆ ರಜೆ ಇದ್ದಿದ್ದರಿಂದ ಇಷ್ಟು ದಿನಗಳ ನಂತರ ಫ್ರೀ ಮಾಡಿಕೊಂಡು ಬಂದೆ ಎಂದು ತಾಯಿ ಪದ್ಮಾರವರ ಬಳಿ ಮಾತನಾಡುತ್ತಿದ್ದಳು. ಗೋಪಿ ಅವಳ ಜೊತೆಗೆ ಬಂದಿರಲಿಲ್ಲ. ಅವನಿಗೆ ಆಫೀಸಿನಿಂದ ರಜೆ ಇರಲಿಲ್ಲ. ಪಲ್ಲವಿ ಅಂತೂ ಅತ್ತೆ ಮನೆಯಲ್ಲಿ ಅಚ್ಚುಮೆಚ್ಚಿನ ಸೊಸೆಯಾಗಿದ್ಲು. ಸಾಯಂಕಾಲ ರಾಶಿಕಾ ಬಂದ ಮೇಲೆ ಕಾಫಿ ಕೊಟ್ಟು ಉಪಚರಿಸುತ್ತಾ ಪಲ್ಲವಿ ಅವಳೊಂದಿಗೆ ಚೆನ್ನಾಗಿ ಮಾತನಾಡಿದಳು. ದೊಡ್ಡ ನಾದಿನಿ ಎಂದು ತಿಳಿದಿದ್ದರೂ ಔಪಚಾರಿಕವಾಗಿ ಅವಳನ್ನು ಅಕ್ಕ ಎನ್ನದೆ ಗೆಳತಿಯಂತೆ ಪಲ್ಲು ಪಲ್ಲು ಎಂದೇ ರಾಶಿಕಾ ಮಾತನಾಡುತ್ತಿದ್ದಳು. ಮಕ್ಕಳಿಗೂ ತಮ್ಮ ಮಾಮನ ಹೊಸ ಹೆಂಡತಿ ಬಹಳ ಇಷ್ಟವಾಗಿದ್ದಳು. ಅವರಿಗಾಗಿ ಬಹಳಷ್ಟು ಹೊಸ ಆಟಿಕೆ, ಚಾಕ್ಲೇಟ್ಗಳನ್ನು ತಂದಿದ್ದಳು ರಾಶಿಕಾ. ಪಲ್ಲವಿ ಜೊತೆ ಸಮಯ ಕಳೆಯಲೆಂದೇ ಮಾರನೇ ದಿನ ರಾಶಿಕಾ ಕೆಲಸಕ್ಕೆ ರಜೆ ಹಾಕಿ ಮನೆಯಲ್ಲಿ ಉಳಿದಾಗ ಪದ್ಮಾರವರಿಗೆ ದೊಡ್ಡ ಆಶ್ಚರ್ಯವಾಯಿತು ಮತ್ತು ಮಗಳ ಪುಣ್ಯ ಎಂದುಕೊಂಡರು. ತಾವು ಹೇಳದೆ ಸೊಸೆ ಹಾಗೆ ರಜೆ ಹಾಕಿದ್ದು ಅವರಿಗೆ ಮೆಚ್ಚುಗೆ ಆಯಿತು. ಪಲ್ಲವಿ ಸಂಪ್ರದಾಯದ ಮನೆ ಸೊಸೆಯಾಗಿ ಗೆದ್ದಿದ್ದವಳು. ಅಲ್ಲಿ ಅವಳು ಬಹಳ ಆರಾಮವಾಗಿ ಹಾಯಾಗಿ ಇರುತ್ತಿರಲಿಲ್ಲ ಎಂಬುದು ನಿಜವಾದರೂ ತನ್ನ ಇತಿಮಿತಿಯನ್ನು ತಿಳಿದುಕೊಂಡಿದ್ದಳು. ಅವಳ ಗಂಡ ಗೋಪಿ ಕೂಡ ಅಮ್ಮನ ಮುದ್ದಿನ ಮಗನಾಗಿದ್ದ. ಅನೇಕ ಪೂಜೆಗಳ ಸಲುವಾಗಿ ಪಲ್ಲವಿ ಕೈಯಲ್ಲಿ ಮತ್ತು ಮಂಗಳಸೂತ್ರಕ್ಕೆ ತಾಯಿತ ಕಟ್ಟಿಕೊಂಡಿದ್ಲು. ಅದನ್ನು ನೋಡಿ ರಾಶಿಕಾ ಕೇಳಿದಳು, ಪಲ್ಲು, ಇವಾಗೆಲ್ಲ ಮ್ಯಾಚಿಂಗ್ ಎಕ್ಸೆಸರೀಸ್ ಧರಿಸುವ ಕಾಲ, ನೀನೇನು ಇಷ್ಟೊಂದು ತಾಯ್ತ ಕಟ್ಟಿಕೊಂಡಿದ್ದೀಯಾ ಅಂತ ಕೇಳಿದ್ಲು. ಆಗ ಪಲ್ಲವಿ, ಏನು ಮಾಡಲಿ, ನನ್ನ ಅತ್ತೆ ಮಹಾ ಸಂಪ್ರದಾಯಸ್ಥರು. ಅವರು ಹೋಗದ ದೇವಸ್ಥಾನಗಳಿಲ್ಲ, ಮಾಡದ ಪೂಜೆ ವ್ರತ ನಿಯಮಗಳಿಲ್ಲ. ಹೀಗಾಗಿ ಅವರು ಹೇಳಿದಂತೆ ಇದೆಲ್ಲವನ್ನ ಕಟ್ಟಿಕೊಂಡಿದ್ದೇನೆ. ಎಲ್ಲ ಸಮಯದಲ್ಲೂ ಕೂಡ. ನನ್ನದಿರಲಿ, ನನ್ನ ಗಂಡ ಎಷ್ಟು ದಾರಗಳನ್ನು ಕಟ್ಟಿಕೊಂಡು ಕೆಲಸಕ್ಕೆ ಹೋಗುತ್ತಾರೆ ನೀನು ನೋಡಬೇಕು. ಅಲ್ಲಿ ಯಾರು ಏನು ಆಡಿಕೊಳ್ಳುತ್ತಾರೆ ಅಂತ ನನಗೆ ಹಿಂಜರಿಕೆ ಯಾವಾಗಲೂ ಇರುತ್ತೆ. ಆಗ ರಾಶಿಕಾ ನಗುತ್ತಾ ತಕ್ಷಣ ಹೇಳಿದಳು, ಅಲ್ಲಿ ಯಾರಾದರೂ ನನ್ನಂತಹ ಹುಡುಗಿ ಇದ್ದರೆ ಖಂಡಿತ ತಮಾಷೆ ಮಾಡಿ ನಗೋದು ಬಿಡುವುದಿಲ್ಲ. ಇದಕ್ಕೆ ಪಲ್ಲವಿ ಸಹ ನಗುತ್ತಾಳೆ. ಪದ್ಮಾರಿಗೆ ಇದು ಸರಿ ಹೋಗಲಿಲ್ಲ. ಪಲ್ಲವಿ ಗಂಡ ಈ ಮನೆಯ ಅಳಿಯ ಅನ್ನೋದು ನೆನಪಿರಲಿ ರಾಶಿಕಾ, ಹಾಗೆಲ್ಲ ಆಡಿಕೊಳ್ಳೋದು ಸರಿಯಲ್ಲ ಎಂದಾಗ, ಹೌದು ಅತ್ತೆ, ಈ ವಿಷಯನೇ ಆಗಿದೆ ಎಂದು ನಾದಿನಿಯ ಭುಜ ತಟ್ಟಿ ಮತ್ತಷ್ಟು ನಗುತ್ತಿದ್ದಳು ರಾಶಿಕಾ. ಇದು ಪದ್ಮಾರವರಿಗೆ ಇರಿಸುಮುರುಸು ಆಯಿತು. ಅಳಿಯನ ಭಾವನೆಯನ್ನು ಹಾಗೆಲ್ಲ ಹಗುರವಾಗಿ ಆಡಿಕೊಳ್ಳುವುದೇ, ಬಾಯಿಗೆ ಬಂದದ್ದನ್ನೇ ಹಿಡಿತವಿಲ್ಲದೆ ಒದರುತ್ತಾಳೆ ಎಂದುಕೊಂಡರು. ನಂತರ ಮಕ್ಕಳೊಂದಿಗೆ ಅವರು ಶಾಪಿಂಗ್, ರೆಸ್ಟೋರೆಂಟ್ ಅಂತ ಸುತ್ತಾಡಲು ಹೋದರು. ಪಲ್ಲು, ಸದಾ ಚೂಡಿದಾರ್ ಅಥವಾ ಸೀರೆಯಲ್ಲಿ ಇರ್ತೀಯ, ವೆಸ್ಟರ್ನ್ ಡ್ರೆಸ್ ಹಾಕಿಕೊಳ್ಳಲ್ವಾ ಎಂದು ಕೇಳಿದಳು ರಾಶಿಕಾ. ಆಗ ಪಲ್ಲವಿ, ಸದ್ಯ ಆ ಮನೆಯಲ್ಲಿ ಅದಕ್ಕೆಲ್ಲ ಅನುಮತಿ ಇಲ್ಲ. ಏನನ್ನೋ ನೆನಪಿಸಿಕೊಂಡ ರಾಶಿಕಾ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅಂತ ಅವರಿಗೆ ಹೇಳಬಾರದೆ, ಸಿನಿಮಾ ಡೈಲಾಗ್ ಥರ ಹೊಡಿಬೇಕು ಅಂತ ಹೇಳಿದಾಗ ಮಕ್ಕಳು ಜೋರಾಗಿ ನಗ್ತಿದ್ರು.
ಈ ಕಡೆ ಪದ್ಮಾ ಅವರು ಈ ಬಣ್ಣದ ಬೆಡಗಿಯಿಂದ ಮತ್ತು ಅವಳ ನಗು ಅಟ್ಟಹಾಸ ಎಲ್ಲವನ್ನ ಲೆಕ್ಕ ಹಾಕುತ್ತಿದ್ದರು. ಇನ್ನೇನು ಕಾಮಿಡಿ ಮಾಡ್ತಾಳೋ, ಮುಂದೆ ಏನು ಅಪಾಯ ಕಾದಿದೆಯೋ ಎನ್ನುವುದು ಅವರ ಚಿಂತೆ. ಆದರೆ ಸೊಸೆಯ ಕಾರಣ ಮಗಳು ಮೊಮ್ಮಕ್ಕಳು ಖುಷಿಯಾಗಿ ಇದ್ದರು. ಇವರಿಗಾಗಿ ಅವಳ ನಿಷ್ಕಲ್ಮಶ ಪ್ರೀತಿ ಕಂಡು ಮನದಲ್ಲಿ ನೆಮ್ಮದಿ ಪಟ್ಟುಕೊಂಡರು ಪದ್ಮಾರವರು. ಹಿಂದೆಲ್ಲ ತವರಿಗೆ ಬಂದಾಗ ಮಗಳು ಇಷ್ಟು ಸಂತೋಷವಾಗಿ ಇರುತ್ತಿರಲಿಲ್ಲ ಎಂದೇ ಅವರಿಗನಿಸಿತು. ಅಷ್ಟರಲ್ಲಿ ಅವರಿಗೆ ಮಾಯಕ್ಕ ಫೋನ್ ಮಾಡಿದರು. ಸೊಸೆಯನ್ನ ತಲೆ ಮೇಲೆ ಕೂರಿಸಿಕೊಳ್ಳಬೇಡ, ಈಗಿಂದಲೇ ಹಿಡಿತದಲ್ಲಿ ಇಟ್ಟುಕೋ ಎಂದು ಎಚ್ಚರಿಕೆ ಕೊಟ್ಟರು. ಪದ್ಮ ಎಲ್ಲವನ್ನು ಕೇಳಿಸಿಕೊಳ್ಳುತ್ತಾ ಹೋಗುತ್ತಿದ್ದರು. ಪಲ್ಲವಿ ಒಂದು ವಾರಕ್ಕಷ್ಟೇ ತವರು ಮನೆಗೆ ಬಂದಿದ್ದಳು. ಅಂದು ಅವಳು ಅಲ್ಲಿಗೆ ಬಂದು ನಾಲ್ಕನೇ ದಿನವಾಗಿತ್ತು. ಪದ್ಮಾರವರಿಗೆ ಅಂದು ಅಪರೂಪಕ್ಕೆ ಅವರ ಅಣ್ಣನಿಂದ ಫೋನ್ ಬಂತು. ಅವರ ಮಗ ರಾಹುಲ್ ಹೆಂಡತಿ ಮಕ್ಕಳ ಜೊತೆ ಬೆಂಗಳೂರಿಗೆ ಬರುತ್ತಿದ್ದಾರೆ ಎಂದು ತಿಳಿಸಿದರು. ಈ ವಿಷಯ ಕೇಳಿದಾಗಿನಿಂದ ಅವರು ಗಂಭೀರವಾದರು. ಎಲ್ಲರಿಗೂ ರಾಹುಲ್ ಬರುತ್ತಿರುವ ವಿಷಯ ತಿಳಿಸಿದರು. ಅದನ್ನು ಕೇಳಿ ತಂದೆ ಮಗ ಮಾಮೂಲಾಗಿದ್ದರು. ಆದರೆ ತಾಯಿ ಮಗಳು ಪರಸ್ಪರ ಮುಖ ಮುಖ ನೋಡಿಕೊಂಡು ಸೀರಿಯಸ್ ಆಗಿದ್ದನ್ನು ರಾಶಿಕಾ ಗಮನಿಸುತ್ತಿದ್ದಳು. ಅದಾದ ಮೇಲೆ ಇಡೀ ದಿನ ಪಲ್ಲವಿ ಬೇಸರದಿಂದ ಕುಳಿತಿರುವುದನ್ನು ರಾಶಿಕಾ ಗಮನಿಸಿದಳು. ಇದುವರೆಗೂ ಜಿಂಕೆಯಂತೆ ಖುಷಿಯಾಗಿದ್ದ ಪಲ್ಲವಿ ಈಗ ಇದ್ದಕ್ಕಿದ್ದಂತೆ ಮೌನವಾಗಿದ್ದಳು. ಅವಳ ಮಕ್ಕಳು ತಾಯಿಯ ಪರಿಸ್ಥಿತಿಗೆ ಹೊಂದಿಕೊಂಡು ಕೈಯಲ್ಲಿ ಮೊಬೈಲ್ ಹಿಡಿದು ಸುಮ್ಮನೆ ಕುಳಿತಿದ್ದರು. ಫೋನ್ಸ್ ಅಕ್ಕೆನಿಸಿದಾಗ ಆ ಮಕ್ಕಳು ಹೊರಗೆ ಆಡಲು ಹೊರಟು ಹೋದರು. ಪಲ್ಲವಿ ಮಾತ್ರ ಹಾಗೇ ಇದ್ದಳು. ಮಾರನೇ ದಿನ ಬೆಳಗ್ಗೆ ತಂದೆ ಮಗ ಆಫೀಸಿಗೆ ಹೊರಟು ಹೋದ ನಂತರ ಮಗಳು ತಾಯಿಯ ರೂಮಿನಲ್ಲಿ ನಿಧಾನವಾಗಿ ಏನನ್ನೋ ಹೇಳುತ್ತಿದ್ದಳು. ಅದನ್ನು ಹೊರಗಿನಿಂದ ಕೇಳಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ಲು ರಾಶಿಕಾ. ಈಗೀಗ ನಿಧಾನವಾಗಿ ಈ ಮನೆಯನ್ನು ತನ್ನ ಮನೆಯೆಂದು, ಇಲ್ಲಿಯವರನ್ನು ತನ್ನವರೆಂದು ಭಾವಿಸತೊಡಗಿದಳು. ರಾಹುಲ್ ಹೆಸರು ಕೇಳಿ ಅತ್ತೆ ಮತ್ತು ನಾದಿನಿ ಮೌನವಾಗಿದ್ದೇಕೆ ಎಂದು ತಿಳಿಯದೆ ರಾಶಿಕಾ ಚಿಂತೆಗೊಳಗಾದಳು. ಪಲ್ಲವಿ ಹೇಳುತ್ತಿದ್ದಳು, ಅಮ್ಮ, ನಾಳೆ ಬೆಳಗ್ಗೆ ನಾನು ನನ್ನ ಮನೆಗೆ ಹೊರಟು ಬಿಡುತ್ತೇನೆ ಎಂದು. ಆಗ ಪದ್ಮರವರು, ಬೇಡ ಪಲ್ಲವಿ, ಈಗ ತಾನೇ ಬಂದಿದ್ದೀಯಾ, ಒಂದು ವಾರನೂ ಕೂಡ ಆಗಿಲ್ಲ ಎಂದಾಗ, ಇಲ್ಲಮ್ಮ, ನಾನಂತೂ ರಾಹುಲ್ ಮುಖ ನೋಡೋಕೆ ಇಷ್ಟಪಡಲ್ಲ. ಅವನ ಫ್ಯಾಮಿಲಿ ಅವನ ಜೊತೆಗೆ ಇರುತ್ತೆ, ಅದರಿಂದ ನಿನಗೇನು ತೊಂದರೆ ಆಗೋದಿಲ್ಲ ಕಣೆ. ನೀನು ಅವನನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ನೆಮ್ಮದಿಯಾಗಿರು ಎಂದರು. ಅವನನ್ನು ನೀನು ನಿರ್ಲಕ್ಷಿಸಿಬಿಡು ಅಂತ ಸುಲಭವಾಗಿ ಹೇಳ್ತಿದ್ದೀಯಮ್ಮ, ನನಗಂತೂ ಅವನ ಮುಖ ನೋಡೋದೇ ಬೇಕಿಲ್ಲ ಎಂದಳು. ಹೊರಗಡೆ ಇದ್ದ ರಾಶಿಕಾಗೆ ಏನೋ ವಿಷಯ ಇದೆ ಅಂತ ಗೊತ್ತಾಯಿತು. ಅವಳು ಒಳಗೆ ಬಂದು ಅವರಿಬ್ಬರ ಮಧ್ಯೆ ಕುಳಿತುಕೊಂಡು, ನೀನು ಯಾಕೆ ಹೋಗಬೇಕು, ಇದು ನಿನ್ನ ತವರು ಮನೆ, ನೀವೆಲ್ಲರೂ ಈಗ ನನ್ನವರು, ನಿಮ್ಮ ಕಷ್ಟ ಸುಖ ನನ್ನೊಂದಿಗೆ ಹಂಚಿಕೊಳ್ಳಬೇಕಲ್ಲವೇ, ನನ್ನನ್ನು ನಿಮ್ಮವಳೆಂದು ತಿಳಿದುಕೊಂಡಿದ್ದರೆ ಹೇಳಿ ಎಂದಾಗ, ಖಂಡಿತವಾಗಿಯೂ ರಾಶಿಕಾ, ನೀನು ನನ್ನ ಸ್ವಂತ ತಂಗಿ ಇದ್ದಂತೆ ಎಂದು ಪಲ್ಲವಿ ಸಹಜವಾಗಿ ಮನಬಿಚ್ಚಿ ಮಾತನಾಡಿದಳು. ರಾಹುಲ್ ನನ್ನ ಸೋದರ ಮಾವನ ಮಗ, ದೊಡ್ಡ ಪೊರ್ಕಿ, ಹುಡುಗಿಯರ ಹುಚ್ಚು. ನನ್ನ ಮದುವೆಗೆ ಮುಂಚೆ ಇಲ್ಲಿಗೆ ಬಂದಿದ್ದ. ಅವನು ನನ್ನ ಮೇಲೆ ಕಣ್ಣು ಹಾಕಿ ಹಾಳು ಮಾಡಲು ಪ್ರಯತ್ನಿಸಿದ್ದ. ನನ್ನ ಕೂಗಾಟ ಚೀರಾಟದಿಂದ ಎಲ್ಲರಿಗೂ ಗೊತ್ತಾಗಿತ್ತು. ಆಗ ಅವಮಾನದಿಂದ ತಕ್ಷಣ ಅವನು ಹೊರಟು ಹೋದ. ಅವನನ್ನು ಉಗಿಯುವ ಬದಲು ಈ ವಿಷಯ ಹೊರಗೆ ತಿಳಿಯಬಾರದು ಎಂದು ಎಲ್ಲರೂ ನನ್ನ ಬಾಯಿ ಮುಚ್ಚಿಸಿದರು.
ಅವನು ನನ್ನ ಮದುವೆಗೂ ಬರಲಿಲ್ಲ. ಈಗ ನನಗೆ ಅವನ ಮುಖ ನೋಡೋದೇ ಇಷ್ಟವಿಲ್ಲ ಎಂದಳು. ಆಗ ರಾಶಿಕಾ, ಹಾಗಿದ್ದರೆ ನೀನು ಅವನ ಮುಖ ನೋಡಲೇಬೇಡ, ನಿನ್ನ ಪಾಡಿಗೆ ನೀನು ಇರು ಎಂದಳು. ಆದರೆ ಅವನು ಇಲ್ಲಿಗೆ ಬರುತ್ತಿದ್ದಾನಲ್ಲ ಎಂದು ಪಲ್ಲವಿ ಹೇಳಿದಾಗ, ಅತ್ತೆ, ನಮ್ಮಂಥ ಮಧ್ಯಮ ವರ್ಗದ ಮನೆಗಳಲ್ಲಿ ಎಲ್ಲರೂ ಹೀಗೆ ಮಾಡ್ತಾರೆ. ವಿಷಯ ಹೊರಗೆ ಗೊತ್ತಾಗಬಾರದು ಅನ್ನುವ ಆತಂಕ, ಹುಡುಗಿ ಬಾಯಿ ಮುಚ್ಚಿಬಿಡ್ತಾರೆ. ಇದರಿಂದ ಹೆಣ್ಣು ಮಕ್ಕಳ ನೋವು ಹೆಚ್ಚುತ್ತದೆ. ಅವತ್ತೇ ನೀವೆಲ್ಲ ಅವನ ಕಪಾಳಕ್ಕೆ ನಾಲ್ಕು ಕೊಟ್ಟು ಓಡಿಸಿದ್ದರೆ ಇಂದು ಪಲ್ಲವಿ ತವರು ಬಿಟ್ಟು ಹೋಗುವ ಮಾತನಾಡುತ್ತಿರಲಿಲ್ಲ. ಇರಲಿ ಪಲ್ಲು, ಈಗ ನೀನು ಚಿಂತೆ ಮಾಡುವ ಅಗತ್ಯವಿಲ್ಲ. ಎಲ್ಲರೂ ಇಲ್ಲಿ ಬೆಂಗಳೂರಿಗೆ ಬಂದಿಳಿದಾಗ ಅತ್ತೆಗೆ ಎಷ್ಟು ಕೆಲಸ ಜಾಸ್ತಿ ಆಗುತ್ತೆ. ಅವರು ಏನೂ ಹೇಳಲ್ಲ. ನಾನು ಆಫೀಸಿಗೆ ಹೋಗೋದ್ರಿಂದ ಅವರಿಗೆ ಸಹಾಯ ಮಾಡಲು ಆಗೋದಿಲ್ಲ. ಆದರೆ ಪಲ್ಲವಿಗೆ ಹಿಂಸೆ ಆಗುವುದನ್ನು ನಾನು ಸಹಿಸುವುದಿಲ್ಲ ಎಂದು ತಕ್ಷಣ ಅವಳು ರಾಮ್ಗೆ ಫೋನ್ ಮಾಡಿದಳು. ರಾಮ್, ಈಗಲೇ ನೀನು ರಾಹುಲ್ಗೆ ಫೋನ್ ಮಾಡಿ ಇದ್ದಕ್ಕಿದ್ದಂತೆ ನಾವೆಲ್ಲ ಟ್ರಿಪ್ ಹೊರಟಿದ್ದೇವೆ ಅಂತ ಹೇಳಿಬಿಡು. ಪಲ್ಲವಿ ಬಂದಿದ್ದರಿಂದ ಸಡನ್ನಾಗಿ ಪ್ಲಾನ್ ಮಾಡಿದ್ದೆ, ನೀನೇ ಟಿಕೆಟ್ ಬುಕ್ ಮಾಡಿದ್ದು ಅಂತ ಅವನಿಗೆ ಹೇಳು. ಅತ್ತೆಗೆ ವಿಷಯ ಗೊತ್ತಿರಲಿಲ್ಲ ಅಂತ ಕೂಡ ಹೇಳಿಬಿಡು ಅಂತ ಹೇಳಿ ಫೋನ್ ಕಟ್ ಮಾಡಿದ್ಲು. ವಿಷಯ ಅರ್ಥವಾಗಿ ಪಲ್ಲವಿ ಮತ್ತು ಪದ್ಮಾರವರ ಮುಖದಲ್ಲಿ ನಗು ಮೂಡಿತು. ಮಗಳು ತಾಯಿಯ ಮಡಿಲಲ್ಲಿ ತಲೆಯಿಟ್ಟು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಆಗ ರಾಶಿಕಾ, ನೋಡಿದ್ರ ಅತ್ತೆ, ಹೀಗೆಲ್ಲ ಮಾಡಬೇಕಾಗಿ ಬರುತ್ತೆ. ಹೆಣ್ಣು ಮಕ್ಕಳು ಅಬಲೆಯಂತೆ ಕಣ್ಣೀರು ಸುರಿಸುತ್ತಾ ಹಿಂದೆ ಉಳಿಯಬಾರದು. ತನ್ನ ಮಟ್ಟದಲ್ಲಿ ಹೋರಾಟ ಮಾಡಲೇಬೇಕು. ಅವಳು ಎಚ್ಚೆತ್ತುಕೊಂಡು ಯಾವಾಗಲೂ ಹೋರಾಟಕ್ಕೆ ಸಿದ್ಧಳಿರಬೇಕು. ನೀವೆಷ್ಟು ಮುಗ್ಧತನದಿಂದ ಎಷ್ಟೋ ಕಷ್ಟಗಳನ್ನು ಎದುರಿಸಿದ್ದೀರಿ ಎಂದು ರಾಮ್ ನನ್ನ ಬಳಿ ಹೇಳಿದ್ದಾರೆ. ಈಗ ನಾನು ಬಂದಿದ್ದೇನೆ, ಮುಂದೆ ಹಾಗೆಲ್ಲ ನಡೆಯೋದಕ್ಕೆ ನಾನು ಖಂಡಿತ ಬಿಡುವುದಿಲ್ಲ ಎಂದು ವಿಶ್ವಾಸದಿಂದ ಮಾತನಾಡಿದಳು. ಅವಳು ಹೇಳಿದ ವಿಧಾನಕ್ಕೆ ತಾಯಿ ಮಗಳು ಇಬ್ಬರಿಗೂ ನಗು ಬಂತು. ಪದ್ಮಾರವರು ಪ್ರೀತಿಯಿಂದ ಅವಳ ತಲೆಯನ್ನು ಸವರುತ್ತಿದ್ದರು. ಆಗ ರಾಶಿಕಾ, ಅತ್ತೆ, ಈಗ ತಾನೇ ನಾನು ಸ್ಟ್ರೈಟ್ನಿಂಗ್ ಮಾಡಿಸಿಕೊಂಡಿದ್ದೆ, ನನ್ನ ಹೇರ್ ಸ್ಟೈಲ್ ಎಲ್ಲ ಹಾಳಾಗಿ ಹೋಯಿತು ಎಂದು ತಮಾಷೆಯ ಮಾತುಗಳನ್ನು ಆಡಿದಳು. ಅದನ್ನು ಕೇಳಿ ಎಲ್ಲರೂ ನಕ್ಕರು. ಅಷ್ಟರಲ್ಲಿ ಅವರಿಗೆ ಒಂದು ಫೋನ್ ಬಂತು. ಮಾಯಕ್ಕ ಎನ್ನುವ ಹೆಸರು ನೋಡಿ ಪದ್ಮಾರವರು ಫೋನನ್ನು ರೂಮಿನಿಂದ ಹೊರಗಡೆ ತೆಗೆದುಕೊಂಡು ಹೋಗಿ ಮಾಮೂಲಿಯಂತೆ ಮಾತು ಮುಗಿಸಿ ಕೊನೆಯಲ್ಲಿ ಮಾಯಕ್ಕ ಕೇಳಿದರು, ಹೇಗಿದ್ದಾಳೆ ನಿನ್ನ ಬಣ್ಣದ ಬೆಡಗಿ ಎಂದಾಗ ಅದಕ್ಕೆ ಪದ್ಮಾರವರು ಮುಗುಳ್ನಗುತ್ತಾ, ಅವಳೀಗ ಈ ಮನೆಯ ಕಣ್ಮಣಿಯಾಗಿದ್ದಾಳೆ ಅಕ್ಕ ಎಂದು ಗುಪ್ತವಾಗಿ ಮಾತುಕತೆ ಮುಗಿಸಿ ಫೋನ್ ಕಟ್ ಮಾಡಿ ಮತ್ತೆ ರೂಮಿಗೆ ವಾಪಸ್ ಬಂದರು. ರಾಶಿಕಾ ಕೇಳಿದಳು, ಏನಂದ್ರು ನಮ್ಮ ಮಾಯತ್ತೆ? ಏನಿಲ್ಲಮ್ಮ, ಯೋಗಕ್ಷೇಮ ವಿಚಾರಿಸೋದಕ್ಕೆ ಫೋನ್ ಮಾಡಿದರು. ಹೌದಾ, ಜೊತೆಗೆ ಈ ಬಣ್ಣದ ಬೆಡಗಿ ಏನು ತರಲೆ ಮಾಡ್ತಿದ್ದಾಳೆ ಅಂತ ಕೇಳಿದ್ರು ತಾನೇ ಅಂದಾಗ ಪದ್ಮಾರವರಿಗೆ ದೊಡ್ಡ ಆಶ್ಚರ್ಯವಾಯಿತು. ಇದೇನಮ್ಮ ರಾಶಿಕಾ ಹೀಗೆ ಹೇಳ್ತಿದ್ದೀಯಾ? ಆಗ ರಾಶಿಕಾ ಜೋರಾಗಿ ನಗುತ್ತಾ, ಪರವಾಗಿಲ್ಲ ಅತ್ತೆ, ನಾನು ಮೊದಲ ದಿನ ನನ್ನ ಬಗ್ಗೆ ಮಾತನಾಡುವಾಗಲೂ ಈಗ ನೀವು ಅವರೊಂದಿಗೆ ಮಾತನಾಡಿದಂತೆಯೇ ಕೇಳಿಸಿಕೊಂಡಿದ್ದೆ. ಈಗ ತಾನೇ ಹೇಳಿದ್ನಲ್ಲ ಅತ್ತೆ, ನಾನು ಅಬಲೆಯಾಗಿ ಅಳುತ್ತಾ ಕೂರುವವಳಲ್ಲ ಅಂತ. ಎಲ್ಲರನ್ನೂ ಗಮನಿಸ್ತಾ ಇರ್ತೀನಿ, ಆದರೆ ನಾನು ನಿಮ್ಮೆಲ್ಲರನ್ನ ಬಹಳ ಪ್ರೀತಿಸ್ತೀನಿ ಎಂದು ತನ್ನ ಅತ್ತೆನ ಗಟ್ಟಿಯಾಗಿ ತಬ್ಬಿಕೊಂಡಳು. ಆಗ ಪಲ್ಲವಿ, ಇದೇನಮ್ಮ ನೀನು ಅತ್ತಿಗೆ ಜೊತೆ ಸೇರಿಕೊಂಡು ಎಂದು ಹೇಳಿದಾಗ ಪದ್ಮಾರವರು ಸಾರಿ ಸಾರಿ, ನನ್ನದು ತಪ್ಪಾಯಿತು ಎನ್ನುತ್ತಾ ನಾಟಕೀಯವಾಗಿ ಕಿವಿ ಹಿಡಿದುಕೊಂಡು ಬಸ್ಕಿ ಹೊಡೆಯುವಂತೆ ಮಾಡಿದಾಗ ಎಲ್ಲರೂ ಜೋರಾಗಿ ನಕ್ಕರು. ಆಗ ರಾಶಿಕಾ, ನೋಡಿದ್ರಾ ಈ ಬಣ್ಣದ ಬೆಡಗಿ ಅತ್ತೆ ತಮ್ಮ ಕಿವಿ ಹಿಡಿದುಕೊಳ್ಳುವಂತೆ ಮಾಡಿದ್ಲು ಎಂದಾಗ ಆಗ ತಾನೇ ಮನೆಯೊಳಗೆ ಬಂದಿದ್ದ ತಂದೆ ಮಗನ ಜೊತೆ ಎಲ್ಲರೂ ಸೇರಿಕೊಂಡು ಜೋರಾಗಿ ನಕ್ಕರು.
ಸ್ನೇಹಿತರೆ, ನಿಮ್ಮ ಮನೆಯಲ್ಲಿಯೂ ಈ ರೀತಿಯ ಸೊಸೆ ಇದ್ದಾಳಾ ಎನ್ನುವುದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.